Pigeon Pulse ಬಗ್ಗೆ ಏನು ಹೇಳಕ್ ಹೊರಡ್ತೀರಾ
Pigeon Pulse sir, ನೀವು ನೀವು ಹೇಳ್ದಂಗೆ ನಾನು ಇವಾಗ ಬಿಗಿನರು, ನಾನು ಕೂಡ ಒಬ್ಬ ಬಿಗಿನರೇ. ಸೊ ಹೆಂಗ್ ಶೋಕ್ದಾರ್ ಅಂತ ಹೇಳಿದ್ರಿ, thank you so much ನಿಮಗೆ. ಸೊ ನನ್ನ ಗುರುತಿಸಿ ಬಂದು ನನ್ನ ಇಂಟ್ರೂ ಮಾಡ್ಕೊಂಡಿದ್ದಕ್ಕೆ thank you so much ನಿಮಗೆ. ಸೊ ಇದೇ ರೀತಿ ಇನ್ನೂ ತುಂಬ ಜನ ಇದ್ದಾರೆ ಸರ್. ನಾನು ನಾನೆಲ್ಲೋ ಒಬ್ಬ ಪುಟ್ಟ ಪ್ರತಿಭೆ ಅಂದ್ಕೊಳ್ಳಿ, ಇನ್ನೂ ತುಂಬ ಜನ ದೊಡ್ಡ ದೊಡ್ಡವ್ರು ಇದ್ದಾರೆ. ಸೊ ಅವ್ರನ್ನ ಎಲ್ಲರನ್ನೂ ಇಂಟ್ರೋ ಮಾಡಿ ಎಲ್ಲರನ್ನೂ ತೋರಿಸ್ಕೊಡಿ ಸರ್ ಈ ಸೋಷಲ್ ಮೀಡಿಯಾದಲ್ಲಿ.
ಸರ್? ಇವಾಗ ಆಗಸ್ಟಲ್ಲಿ ಬರೋದು.
ಈ ಸೀಸನಲ್ಲಿ ಹೌದು, ಪಿಸ್ರೆ ಕಟ್ಟುವಂಥದ್ದು.
ಓಕೆ ಓಕೆ
ಸೊ ಅದಕ್ಕೆಲ್ಲ ಡ್ರಾಪ್ಸ್ ಆಗಿರ್ಬೋದು, ಅದೆಲ್ಲ ತುಂಬ ಮೆಡಿಸಿನ್ಸ್ ಸಿಪ್ಲಾಡಿನ ಅವೆಲ್ಲ. ಸೊ ಅದನ್ನೆಲ್ಲ ಹಾಕೊಂಡು ಮೇಂಟೈನ್ ಮಾಡಬೇಕಾಗುತ್ತೆ.
ಓಕೆ
ಇದು ಬರಬಾರ್ದು ಅಂದರೆ ನಾನು ಹೇಳ್ದಲ್ಲ ಸರ್, ಅಕ್ಕಿನ ಆರಾಮಾಗಿ ಇಟ್ಕೊಂಡು ದೊಡ್ಡ ಮೇವು ಸರ್ ಮೇಯ್ನು.
ಓಕೆ ಹಾಂ
ಇವಾಗ ರೋಗ ಬಂತು ಅಂದ ತಕ್ಷಣ ಮೆಡಿಸನ್ಗೆ ಹೋಗ್ಬಿಡ್ತೀನಿ ಅನ್ನೋದಕ್ಕಿಂತ ಬೆಸ್ಟ್ ಇನ್ನೊಂದೇನು ಅಂದರೆ ದೊಡ್ಡ ಮೇವು ಸರ್.
ಓಕೆ ಹ್ಞೂ
ಇವಾಗ ದೊಡ್ಡ ಮೇವು ಅಂತ ಏನಕ್ಕೆ ಹೇಳ್ತೀನಿ ಅಂದರೆ ಎಷ್ಟು ಕಾಳುಗಳು ಮಿಕ್ಸ್ ಆಗಿರುತ್ತೆ ಅಂದರೆ ನಿಮಗೆ ಗೊತ್ತು ಅದರಲ್ಲಿ.
ಓಕೆ ದೊಡ್ಡ ಮೇವು ಅಂತ ಹೇಳಿದ್ರೆ ಇವಾಗ ಏನೇನು ಮಿಕ್ಸ್ ಮಾಡ್ತೀರಾ ಅದಕ್ಕೆ?
ಸೊ ಕಡಲೆಬೇಳೆ ಆಗಿ ಸರ್, ಅದಕ್ಕೆ ಬಿಳಿ ಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಕಡಲೆಬೇಳೆ, ಕಡಲೆಕಾಳು, ಸಜ್ಜೆ, ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ತೀವಿ.
ಓಕೆ ಓಕೆ ಹ್ಞೂ ಓಕೆ ಓಕೆ ಹ್ಞೂ
ಈ ಪರ್ಟಿಕ್ಯುಲರ್ ಐಟಮ್ಸ್ ಎಲ್ಲ ಏನಿದಾವೆ ನಿಮಗೆ ಗೊತ್ತಿರೋ ರೀತಿ ಇವೆಲ್ಲ ಪ್ರೋಟೀನ್ ಕೊಡೋವಂಥದ್ದು.
ಹ್ಞೂ
ಅಕ್ಕಿಗಳಿಗೆ ಪ್ರೋಟೀನ್ ಆಗಿರೋ ವಿಟಮಿನ್ ಎಲ್ಲ ಕೊಡುತ್ತೆ.
ಹೌದು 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 ಖಂಡಿತ. ಹಾಂ
ಆ ಪ್ರೋಟೀನು ವಿಟಮಿನ್ ಎಲ್ಲ ಮೇವಲ್ಲೇ ಹೋಗ್ತದೆ ಅಂದಮೇಲೆ ರೋಗ ಬರೋಕ್ಕೆ ಚಾನ್ಸ್ ಇಲ್ಲ ಸರ್.
ಓಕೆ ಓಕೆ ಓಕೆ
ರೋಗ ಬರೋದು ತುಂಬಾನೇ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ದೊಡ್ಡ ಮೇವನ್ನ ಮೇಂಟೈನ್ ಮಾಡಬೇಕು ಸ್ವಲ್ಪ. ಈ ಬಿಸಿಲು ಬಿಸಿಲಿರೋ ಟೈಮ್ಗಿಂತ ಇದು ತಣ್ಣಗೆ ಆಗುತ್ತಲ್ವ, ಇವಾಗ ವೆದರ್ ಚೇಂಜ್ ಆಗುತ್ತಲ್ವಾ, ಸೊ ಈ ಥರ ಐಟಮ್ಸ್ ನಾವು ಮೇಂಟೈನ್ ಮಾಡಿದಾಗ ರೋಗ ಬರೋದು ತುಂಬ ಅಂದರೆ ಕಂಟ್ರೋಲ್ ಆಗಿಬಿಡುತ್ತೆ, ರೋಗ ಬರೋ ಚಾನ್ಸಸ್ಸೇ ಇರಲ್ಲ.
ಹೌದು ಹೌದು ಓಕೆ ರೋಗ ಬರೋ ಚಾನ್ಸೇ ಇಲ್ಲ ಸರ್.
ಹ್ಞೂ
ಇವಾಗ ಇದಾದ್ಮೇಲೆ ನೆಕ್ಸ್ಟ್ ಇವಾಗ ಕೋಲ್ಡ್ ಸೀಸನ್ ಆಯಿತು, ಇವಾಗ ಆ ಥರ ಇವಾಗ ಬರೋಂಥ ಕಾಯಿಲೆಗಳು ಹೇಳಿದ್ರಿ.
ಓಕೆ.
ಅದಾದ್ಮೇಲೆ ಏನಿದೆ ಇವಾಗ ನೆಕ್ಸ್ಟ್ ಯಾವ್ದು ಬರುತ್ತೆ ಅದು ಅದಾದ್ಮೇಲೆ ಕಾಯಿಲೆಗಳು ಅಂತ
ಇನ್ ಕಾಯಿಲೆಗಳಂದರೆ ಕತ್ಕ್ರಾಸ್ಗಳು ಬರುತ್ತೆ ತುಂಬ ಜನಕ್ಕೆ. ಇವಾಗ ಬಿಗಿನರ್ಸ್ ಈ ಕತ್ಕ್ರಾಸ್ ಅನ್ನೋದು ತುಂಬ ಜನ ಏನು ಅನ್ಕೊಂಡ್ಬಿಟ್ರೆ ಸ್ಪ್ರೆಡ್ ಆಗುತ್ತೆ ಜಾಸ್ತಿ ಅಂತ ಅನ್ಕೊಂಡಿದ್ದಾರೆ.
ಯಾವ ಟೈಮಲ್ಲಿ ಬರೋದು ಅದು? ಹ್ಞೂ
ನನ್ನ ಅನ್ಸಂಗೆ ಸರ್, ನಾನು ನೋಡಿರೋ ಥರ ಸ್ಪ್ರೆಡ್ ಆಗಲ್ಲ, ಆದರೂ ಆಗ್ಬೋದೇನೋ, ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಕತ್ಕ್ರಾಸ್ ಆಗಿರೋದು.
ಓಕೆ ಓ ಓಕೆ
ಸ್ಪ್ರೆಡ್ ಆಗಿರೋದು ನಾನು ಎಕ್ಸ್ಪೀರಿಯನ್ಸ್ ಮಾಡೇ ಇಲ್ಲ ಇದುವರೆಗೂ.
ಓಕೆ
ಈ ಕತ್ಕ್ರಾಸ್ ಹೆಂಗಾಗುತ್ತೆ ಅಂತಂದ್ರೆ ಡಿಹೈಡ್ರೇಷನ್ ಅಂತ ಅಂತಾರೆ ಸರ್.
ಹ್ಞೂ ಹಾಂ ಓಕೆ
ಬಾಡಿಲಿ ವಾಟರ್ ಕಂಟೆಂಟ್ ಕಮ್ಮಿ ಆದಾಗ ಈ ಡಿಹೈಡ್ರೇಷನ್ ಅನ್ನೋದು ಪಾರಿವಾಳದಲ್ಲಿ ಬರುತ್ತೆ. ಸೊ ಬಂದಾಗ ಕತ್ಕ್ರಾಸ್ ಆಗೋದು.
ಓಕೆ ಅಲ್ಲ, ನೀವು ಮಾಮೂಲಿ ಬಂದಿದ ತಕ್ಷಣ ಬೆಳಿಗ್ಗೆ ನೀರು ತೋರಿಸೇ ತೋರಿಸ್ತೀರಾ, ಸಾಯಂಕಾಲ ನೀರು ತೋರಿಸ್ತೀರಾ, ಮೇವು ಆದ್ಮೇಲೆ ನೀರು ಕೊಟ್ಟೇ ಕೊಡ್ತೀರಲ್ವಾ?
ಹೌದು ಸರ್.
ಮತ್ತೆ ನೀರು ಎಲ್ಲಿಂದ ಕಡಿಮೆ ಆಗುತ್ತೆ?
ಸರ್ ಇವಾಗ ಇದು ಅಕ್ಕಿ ಬಾಡಿ ಎಲ್ಲ ಇವಾಗ ಎಲ್ಲರ ಬಾಡಿ ಒಂದೇ ಥರ ಇರಲ್ಲ ಸರ್. ನೀವು ನೋಡಿರ್ತೀರಾ, ಎಲ್ಲ ಎಲ್ಲರ ಬಾಡಿಲಿ ವಾಟರ್ ಕಂಟೆಂಟ್ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ.
ಹೌದು. ಓಕೆ
ಸೊ ಅದಕ್ಕೆ ಒಂದೊಂದು ಅಕ್ಕಿಗೆ ಒಂದೊಂದು ಥರ ಆಗ್ಬಿಡುತ್ತೆ. ಒಂದೊಂದು ಅಕ್ಕಿ ಕರೆಕ್ಟಾಗಿ ನೀರು ಕುಡ್ಕೊಂಡಿರಲ್ಲ, ಅದನ್ನ ಅಬ್ಸರ್ವ್ ಮಾಡಿರಲ್ಲ.
ಓಕೆ ಓಕೆ
ತುಂಬ ಅಕ್ಕಿಗಳಿದ್ದವ್ರಿಗೆ ಪ್ರಾಬ್ಲಮ್ ಇದ್ದಿದ್ದೆ, ನೀರನ್ನ ಕರೆಕ್ಟಾಗಿ ಕುಡ್ದಿರಲ್ಲ.
ಹ್ಞೂ
ಸೊ ಅಂಥ ಟೈಮಲ್ಲಿ ಅದಕ್ಕೆ ಡಿಹೈಡ್ರೇಟ್ ಆಗೋದು ಬಾಡಿ.
ಓಕೆ
ಸೊ ಆ ಥರ ಎಲ್ಲ ಆಗಿ ಕತ್ಕ್ರಾಸ್ ಎಲ್ಲ ಬರುತ್ತೆ.
ಓಕೆ
ಕತ್ಕ್ರಾಸ್ ಅನ್ನೋದು ಸುಮ್ಮನೆ ನಾರ್ಮಲ್ ಆಗಿ ಬಿಡು ಹೋಗ್ಬಿಡುತ್ತೆ, ಏನೂ ಆಗಲ್ಲ ಅಂತ ಅಂದ್ಕೊಂಡ್ರೆ ಅದು ಸಾಯೋ ಸ್ಟೇಜ್ ಗಂಟ ಬಂದ್ಬಿಡುತ್ತೆ ಸರ್.
ಹ್ಞೂ ಅಲ್ಲ, ಅದು ಮೂರರಿಂದ ನಾಲ್ಕು ದಿನ ಅಂದರೆ ಒಂದು ಐದು ದಿನದ ಒಳಗಡೆ ಏನಾದರೂ ನಾವು ಕರೆಕ್ಟ್ ಟ್ರೀಟ್ಮೆಂಟ್ ಮಾಡ್ತು ಅಂತ ಹೇಳಿದ್ರೆ ಆರನೇ ದಿನಕ್ಕೆ ಸರಿ ಹೋಗಿರೋದು ತುಂಬಾ ಜನ ಹತ್ರ ಕೇಳಿದ್ದೀನಿ ನಾನು.
ತುಂಬ ಜನ ಇಲ್ಲ ಸರ್, ನಾನೇ ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನ್ ಅಕ್ಕಿಗಳಿದ್ದಾವೆ, ಇಲ್ಲೇ ತುಂಬ ಅಕ್ಕಿಗಳಿದ್ದಾವೆ.
ಯಾವ ಅಕ್ಕಿಗೆ ಬಂದಿತ್ತು ಅಂತ ತೋರಿಸ್ಬೋದಾ?
ಓಕೆ ಇನ್ನೊಂದು, ಈ ಕತ್ಕ್ರಾಸಲ್ಲಿ ಹಳೆ ಕತ್ಕ್ರಾಸ್ಗಳಿರ್ತವೆ.
ಹಾಂ ಓ
ಹಳೆ ಕತ್ಕ್ರಾಸ್ಗಳು ತುಂಬಾ ಜನ ಕ್ಯೂರ್ ಆಗಲ್ಲ.
ಓಕೆ, ಯಾವ ಥರ ಅದು ಹಳೆ ಅಂತ ಹೇಳಿದ್ರೆ ಕಟ್ ಕ್ರಾಸ್ ಅಂದರೆ?
ಇವಾಗ ನಾರ್ಮಲ್ ಹಳೆ ಕತ್ಕ್ರಾಸ್ ಹಾಕಿ ತೋರಿಸ್ಕೊಡ್ತೀನಿ ನೋಡಿ ನಿಮ್ಗೆ. ಕತ್ಕ್ರಾಸ್ ಮೇಲೆ ಎತ್ಕೋದು ಮಕ್ಷಿ ಇದ ಇದಲ್ಲ ಅದೇ ಅನ್ಸುತ್ತಾನೆ ಕತ್ಬೆಂಡ ಇದ ಸರಿಯಾಕಿ ನೋಡಿ, ನೀವು ಲೈಟಾಗಿ ಕತ್ಬೆಂಡ್ ನೋಡ್ಬೋದು ಇದರಲ್ಲಿ.
ಹಾಂ ಹೌದು.
ಸೊ ಇದು ಹೋಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಹೋಗುತ್ತೆ, ಅದೇ ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ.
ಹಾಂ ಓಕೆ.
ಸೊ ಇದಕ್ಕೆ ಇಂಗ್ಲೀಷ್ ಮೆಡಿಸನ್ಸ್ ಆಗಿರ್ಬೋದು ಎಲ್ಲ ಕೊಟ್ಟು ಟ್ರೈ ಮಾಡಿ ಇವಾಗ ಒಂದು ಸ್ಟೇಬಲ್ ಆಗಿ ಬಂದು ನಿಂತೈತೆ ಅಕ್ಕಿ.
ಹ್ಞೂ ಓಕೆ.
ಓಕೆನಾ?
ಅಂದರೆ ನೀವು ಇವಾಗ ಇಂಗ್ಲೀಷ್ ಮೆಡಿಸನ್ ಕೊಟ್ಟಿದ್ದೀರಾ ಇಲ್ಲ ಆಯುರ್ವೇದ ಕೊಟ್ಟರಾ ಇದಕ್ಕೆ?
ಇದು ಆಯುರ್ವೇದಿಕಲ್ಲಿ ರೆಡಿ ಆಗಿರೋಂಥದ್ದು ಮೆಡಿಸನ್, ಆಯುರ್ವೇದಿಕಲ್ಲೇ ರೆಡಿ ಆಗಿರೋದು.
ಓಕೆ.
ಈ ಕತ್ಕ್ರಾಸ್ಗೆ ನಾನು ಇಂಗ್ಲೀಷ್ ಮೆಡಿಸನ್ ಪ್ರಿಫರ್ ಮಾಡ್ತೀನಿ, ಯಾಕೆಂತಂದರೆ ಅದ್ರ ರಿಸಲ್ಟ್ ಇದೆ.
ಹ್ಞೂ
ಈ ನ್ಯೂರೋಬಿನ್ ಟ್ಯಾಬ್ಲೆಟ್ ತುಂಬ ಜನ ಹೇಳಿರ್ಬೋದು, ತುಂಬ ಜನ ಗೊತ್ತಿರುತ್ತೆ ಇದ್ರ ಬಗ್ಗೆ.
ಓಕೆ.
ನ್ಯೂರೋಬಿನ್ ಟ್ಯಾಬ್ಲೆಟಲ್ಲಿ ಆದಷ್ಟು ಬೇಗ ನೀವು ಇವಾಗ ಇವತ್ತು ಕತ್ಕ್ರಾಸ್ ಆಗ್ತೈತೆ ಅಕ್ಕಿಗಂದ್ರೆ ಎರಡು ದಿವಸದಲ್ಲೆಲ್ಲ ಕ್ಲಿಯರ್ ಆಗ್ಬಿಡುತ್ತೆ ಸರ್. ನಾನೇ ನೋಡಿದ್ದೀನಿ. ಹ್ಞೂ
ಅಂದರೆ ಇವಾಗ ಇದು ರೆಡಿ ಮಾಡಿದ್ದೀರಾ ಇವಾಗ?
ರೆಡಿ ಆಗಿರೋ ಅಕ್ಕಿ, ಕಂಪ್ಲೀಟಾಗಿ ರೆಡಿ ಆಗಿರೋ ಅಕ್ಕಿ
ಓಕೆ. ಇವಾಗ ಕತ್ ಕ್ರಾಸು ಬಂದ ಆದ್ಮೇಲೆ ರೆಡಿ ಆದ್ಮೇಲೆ ಮತ್ತೆ ಫ್ಲೈಯಿಂಗ್ ಚಾನ್ಸಸ್ ಇದೆಯಾ?
ಇದೆ ಸರ್. ಇದೆ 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 ಆರಾಮಾಗಿ ಆಡುತ್ತೆ ಅಕ್ಕಿ, ಆ ಥರ ಏನೋ ತೊಂದರೆ ಕೊಡಲ್ಲ.
ಇದೆಯಾ? ನಿಮ್ಮ ಹತ್ರ ನಿಮ್ಮ ಹತ್ರ ಅದು ಉದಾಹರಣೆ ಇದೆಯಾ ಅದಕ್ಕೆ?
ಅದರಲ್ಲಿ ಒಂದು ಪಟ್ಟ ಆಡ್ತಾ ಇದ್ದಿಲ್ಲ, ಕತ್ಕ್ರಾಸ್ ಹೋದ್ಮೇಲೆ ಅದು ಒಂದು ನಾಲ್ಕರಿಂದ ಐದು ಅವರ್ ಆಡ್ಕೊಟ್ಟಿದೆ.
ಹ್ಞೂ ಓ
ಆ ಥರ ಉದಾಹರಣೆ ನಾ ನಾವೇ ಬಿಟ್ಟಿದ್ದೀವಿ ಪಟ್ಟನ.
ಸರಿ, ಇವಾಗ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಇವಾಗ ನಿಮ್ಮ ಹತ್ರ ಇವಾಗ ನಿಮ್ಮ ಅಣ್ಣವ್ರು ಬಿಟ್ಟು ನೀವೆಲ್ಲಾದ್ರೂ ಬೇರೆ ಕಡೆಯಿಂದ ಏನಾದರೂ ಹಳೆ ಶೋಕ್ದಾರರುಗಳು ಇವಾಗ ಆಲ್ರೆಡಿ ಸುಮಾರಷ್ಟು ಜನ ದೊಡ್ಡ ದೊಡ್ಡ ಶೋಕ್ದಾರ ಇದ್ದಾರೆ, ಅವ್ರ ಹತ್ರ ಏನಿಂದ ಏನಾದರೂ ಅವ್ರ ಮನೆಯಿಂದ ಅಕ್ಕಿಗಳು ಏನಾದ್ರು ತಂದಿರೋ ಉದಾಹರಣೆಗಳು ನಿಮ್ಮಲ್ಲಿ ಇದೆಯಾ?
ಹ್ಞೂ ಹ್ಞೂ ತಂದಿರೋ ಉದಾಹರಣೆ ಅಂದರೆ ಸರ್, ಇಲ್ಲಿ ನಮ್ಮ ಇನ್ನ ಮುಂದೆ ಸ್ವಲ್ಪ ಇಲ್ಲಿ ಕನ್ನಳ್ಳಿ ಕನ್ನಳ್ಳಿ ಚಿಟ್ಯಾಣ ಅಂತ ಇದ್ದಾರೆ.
ಓಕೆ
ಸೊ ಅಲ್ಲಿಂದ ಅವರೊಂದು ಅಕ್ಕಿ ಕೊಟ್ಟಿದ್ರು ನನಗೆ, ಗಿಫ್ಟ್ ಅಂದ್ಬಿಟ್ಟು ಕೊಟ್ಟಿದ್ರು. ಅವ್ರ ಮನೆಗೆ ವಿಸಿಟ್ ಮಾಡಿದಾಗ ಅವರು ಅದೇ ಇದ್ರ ಬಗ್ಗೆನೇ ಹೇಳಿದ್ರು ಅಷ್ಟೇ.
ಓಕೆ
ಅವರು ಕೂಡ ನನಗೆ ಅಂದರೆ ನಾನು ಯಾವ್ದಾವ್ದು ಅಕ್ಕಿಗಳನ್ನೆಲ್ಲ ಗುಡ್ಡೆ ಹಾಕಿದ್ನಲ್ಲ, ಸೊ ಅದೆಲ್ಲ ತೆಗ್ದ್ಬಿಟ್ಟು ಒಳ್ಳೆ ಅಕ್ಕಿಗಳನ್ನ ಇಡು ಅಂದ್ಬಿಟ್ಟು ಅವರು ಕೂಡ ಅದನ್ನೇ ಹೇಳ್ಕೊಟ್ಟಿದ್ರು.
ಓಕೆ. ಹ್ಞೂ ಓಕೆ.
ಅವರು ಒಂದು ಅಕ್ಕಿ ಕೊಟ್ಟಿದ್ರು, ಅದು ಏಳು ಅವರ್ ಇಪ್ಪತ್ತು ನಿಮಿಷ ಸಮಥಿಂಗ್ ಆಡಿತ್ತು.
ಹ್ಞೂ
ಸೊ ಅದೊಂದು ಇದೆ ಸರ್ ಅಕ್ಕಿ, ಅದು ನಮ್ಮ ಹತ್ರ.
ಓಕೆ. ಇವಾಗ ಅದು ನಿಮ್ಮ ಹತ್ರ ಇದೆ, ಯಾವುದಂತ ತೋರಿಸ್ಬೋದು ಅದು?
ಸೊ ಅದು ಇಲ್ಲಿಲ್ಲ, ಬೇರೆ ಕಡೆ ಇದೆ. ನಾನು ನಮ್ಮ ಮನೇಲಿದೆ.
ಓಕೆ.
ಅಂದರೆ ನಾನು ಯೂಟ್ಯೂಬ್ ಜರ್ನಿ ಏನು ಸ್ಟಾರ್ಟ್ ಮಾಡಿದೆ, ಪಾರಿವಾಳ ಶೋಕ್ ಏನು ಕಲ್ತ್ಕೊಂಡೆ, ಅದು ಅಲ್ಲ ಬಂದು ನಮ್ಮ ಮನೆ ಹತ್ರ ಹಾಂ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ.
ಇನ್ನೊಂದು ಲಾಫ್ಟ್ ಇಟ್ಕೊಂಡಿದ್ದೀರಾ? ಇನ್ನೊಂದು ಲಾಫ್ಟ್.
ಅಂದರೆ ಮರಿಬಾರ್ದು ಅಂತ ಚಿಕ್ಕದಾಗಿ ಸ್ಟಾರ್ಟಿಂಗ್ ಮಾಡಿದ್ದು ಹಂಗೆ ಇರಬೇಕು ಅನ್ನೋಕ್ಕೋಸ್ಕರ ಅಲ್ಲಿ ಮನೆ ಹತ್ರ ಇಟ್ಕೊಂಡಿದ್ದೀನಿ.
ಓಕೆ ಓಕೆ ಓಕೆ.
ಸೊ ಅಕ್ಕಿ ಎಲ್ಲ ಅಲ್ಲಿದೆ.
ಅಲ್ಲಿ ಎಷ್ಟು ಅಕ್ಕಿಗಳು ಇಟ್ಕೊಂಡಿದ್ದೀರಾ?
ಅಲ್ಲೊಂದು ಇಪ್ಪತ್ತು ಇಪ್ಪತ್ತು ಅಕ್ಕಿ ಇದೆ ಸರ್.
ಓ, ಅಲ್ಲೂ ಇಪ್ಪತ್ತು ಅಕ್ಕಿ ಇಟ್ಟೆ.
ಅಲ್ಲೊಂದು ಇಪ್ಪತ್ತು ಅಕ್ಕಿ ಇದೆ.
ಬಟ್ ಅದೆಲ್ಲ ಒನ್ ಆಫ್ the ಫೇವ್ರೇಟ್ಗಳು ಅಂತ ಹೇಳ್ಬೋದು ಅದು.
ಹಾಂ, ಫೇವ್ರೇಟು ಮತ್ತು ಬ್ರೀಡಿಂಗ್ ಪರ್ಪಸ್ಸು ಪರ್ಸ್ನಲ್ ಸ್ಟಾರ್ಟಿಂಗಿಂದ ಇಟ್ಕೊಂಡಿರುವಂಥ ಅಕ್ಕಿಗಳೆಲ್ಲ ಅಲ್ಲೇ ಇದೆ ಸರ್.
ಮತ್ತು ಬ್ರೀಡಿಂಗ್ ಪರ್ಪಸ್ ಆಗಿ ಇಟ್ಕೊಂಡಿದ್ದೀರಾ? ಓಕೆ ಓಕೆ. ಅದ್ರಲ್ಲಿ ಏನಾದ್ರೂ ಒಂದು ರಿಸಲ್ಟ್ ಏನಾದ್ರು ಬಂದಿದೆಯಾ ನಿಮ್ಮ ಹತ್ರ ಇವಾಗ?
ರಿಸಲ್ಟ್ ಇರೋ bird ಹೇಳಿದ್ನಲ್ಲ ಸರ್, ಏಳು ಅವರ್ ಇಪ್ಪತ್ತು ನಿಮಿಷ, ಏಳು ಅವರ್ ಇಪ್ಪತ್ತು ನಿಮಿಷ.
ಏಳು ಅವರ್ ಇಪ್ಪತ್ತು ನಿಮಿಷ. ನಿಮ್ಮ ಕೆರಿಯರಲ್ಲಿ ಇವಾಗ ನೀವು ಸೀನಿಯರ್ ಮೋಸ್ಟ್ ಹತ್ರ ಅಕ್ಕಿ ತಂದಿರೋದಿರ್ಬೋದು, ಇವಾಗ ನೀವೇ ಬ್ರೀಡ್ ಮಾಡಿರೋದಿರ್ಬೋದು, ನಿಮ್ಮ ಕೆರಿಯರಲ್ಲಿ ಹೈಯೆಸ್ಟ್ ಅಂದರೆ ನಿಮ್ಮ ದಾವಡಿಲಿ ಒಂದು ಸೀಲ್ಗಿಲ್ದೇ ಇರ್ಬೋದು, ನಿಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್.
ಹಾಂ ಹ್ಞೂ
ಯಾಕಂದರೆ ಪ್ರತಿಯೊಬ್ಬರಿಗೂ ಏನಂತ ಹೇಳಿದ್ರೆ ಪ್ರತಿಯೊಬ್ಬರು ದಾವಡಿಗೂ ಸೀಲ್ ಅನ್ನೋದು ಪಬ್ಲಿಕ್ಗೆ ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಆರಿರೋಂಥದ್ದು ಎಷ್ಟು ಅವರ್ ನಿಮ್ಮದು ಹೈಯೆಸ್ಟು ನಿಮ್ಮ ದಾವಡಿ ನಾನು ಹೇಳ್ತಾ ಇರೋದು?
ಹ್ಞೂ ಹ್ಞೂ ನಮ್ಮ ದಾವಡಿ ಅಂದರೆ ನಾನು ಅದೇ ಸರ್ ಚಿಕ್ಕದಾಗಿ ಇಟ್ಟಿದ್ನಲ್ವಾ, ಸೊ ಅದ್ರಲ್ಲಿ ಬಂದ್ಬಿಟ್ಟು ಏಳು ಅವರ್ ಇಪ್ಪತ್ತು ನಿಮಿಷನೇ ಹೈಯೆಸ್ಟು ನಾನು ನೋಡಿರೋದು.
ಹ್ಞೂ ನಿಮ್ಮದು ಏಳು ಅವರ್. ಓಕೆ ಓಕೆ ಹ್ಞೂ ಹ್ಞೂ
ಏಳು ಅವರ್ ಇಪ್ಪತ್ತು ನಿಮಿಷ ಹೈಯೆಸ್ಟು ಆಡಿದ ಅಕ್ಕಿ. ಅದು ಬಿಟ್ಟು ನಾವು ಲೋಕ್ ನಮ್ಮ ಅಣ್ಣವ್ರ ಜೊತೆ ಸೇರ್ಕೊಂಡು ಸ್ಟಾರ್ಟ್ ಮಾಡಿದಾಗ ಆ ಒಂದು ರೋಷನ್ ಅಕ್ಕಿ ಇತ್ತು ಸರ್, ಫೀಮೇಲ್ ರೋಷನು, ಅದು ಅಲ್ಲಿದೆ ನಮ್ಮ ದಾವಡಿಲಿದೆ, ಅದು ಪರ್ಸ್ನಲ್ ಅಂದ್ಬಿಟ್ಟು ನನಗೆ ಕೊಟ್ಟಿದ್ರು.
ಹ್ಞೂ ಓಕೆ ಹಾಂ ಹ್ಞೂ ಓಕೆ
ಸೊ ಅದು ಬಂದ್ಬಿಟ್ಟು ಇಲ್ಲ ಅಂದ್ರೂ ಒಂದು ಹತ್ತರಿಂದ ಹದಿನೈದು ಸಲ ಸರ್, ನಾವು ನೋಡ್ದಂಗೆ ಹತ್ತರಿಂದ ಹದಿನೈದು ಸಲ ಬೆಳಗ್ಗೆ ಆರು ಗಂಟೆಗೆ ಬಿಟ್ಟಿದ್ದಕ್ಕಿ ಏಳುವರೆ ಎಂಟು ಗಂಟೆವರೆಗೂ ಕಾಣಿಸ್ಕೊಂಡು ಕತ್ಲಾಗಿ ವಾಪಸ್ ಬೆಳಗ್ಗೆ ಮನೆಗೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹತ್ತರಿಂದ ಹದಿನೈದು ಸಲ ಫಿನಿಶಿಂಗ್ ಇಲ್ಲ ಸರ್.
ಅಂದರೆ ಫಿನಿಶಿಂಗ್ ಆಗಿಲ್ಲ, ಫಿನಿಶಿಂಗ್ ಇಲ್ಲ.
ಲಾಂಗ್ ಲಾಂಗ್ ಟೈಮ್ ಮಾಡಿದೆ, ಹತ್ತರಿಂದ ಒಂದು ಹದಿನೈದು ಸಲ ಮೇಲೇನೆ ಮಾಡಿದೆ ಅಕ್ಕಿ, ಆ ಥರ
ಓಕೆ, ಅಂದರೆ ಹನ್ನೆರಡು ಅವರ್ ಚೇಂಜ್ ಆಡಿದೆ, ಹನ್ನೆರಡು ಅವರ್ ಮೇಲೆ ಆಡಿದೆ, ಹದಿಮೂರು ಅವರ್ ಆಯಿತು ಅಂದರೆ.
ಚೇಂಜ್ ಆಡಿದೆ ಇನ್ನು. ಹಾಂ ಓ
ಬಟ್ ಅದರದ್ದೆಲ್ಲ ನೀವು ಸೀನಿಯರ್ ಮೋಸ್ಟ್ ಹತ್ರ ಕೇಳ್ಕೊಂಡು ಯಾವ ಥರ ಫಿನಿಶಿಂಗ್ ಮಾಡ್ಬೋದು, ಯಾಕಂದ್ರೆ ಅದಕ್ಕೆ ಪ್ರತಿಯೊಂದು ಏನಂತ ಹೇಳಿದ್ರೆ ಎಲ್ಲರೂ ಹೇಳೋದೇನಂದ್ರೆ ಸೀನಿಯರ್ಗಳು ಅಕ್ಕಿ ಇವಾಗ ನೀವು ಫಸ್ಟ್ ಸ್ಟಾರ್ಟಿಂಗಲ್ಲೇ ನನ್ಗೆ ಹೇಳಿದ್ರಿ ಅಕ್ಕಿನ ನಂಬಿದ್ರೆ ಅದು ಯಾವತ್ತೂ ಮೋಸ ಮಾಡಲ್ಲ ಅಂತ.
ಹೌದು ಸರ್, ಹೌದು.
ಆ ಥರ ಅದಕ್ಕೆ ಟ್ರೈನ್ ಅಪ್ ಕೊಟ್ಟು ಏನಾದರೂ ಇದು ಮಾಡ್ಬಿಟ್ಟು ಸೀಲ್ಗೂ ಬಿಡ್ಬೋದಾಗಿತ್ತಲ್ಲ.
ಅದನ್ನ ಬಿಡ್ಬೋದಿತ್ತು, ಇಲ್ಲ ಅಂತ ಇಲ್ಲ.
ಹ್ಞೂ
ಎಲ್ಲಾದ್ರೂ ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ ಸರ್. ಅಕ್ಕಿ ಅದ ಆಡ್ತಾ ಆಡ್ತಾ ಮಸ್ತಿ ಮೇಲೆ ಬಂದ್ಬಿಡ್ತು ಅಕ್ಕಿನ.
ಓ ಹಾಂ
ಸೊ ಅದರಿಂದ ರೆಕ್ಕೆ ಹೊಡೆದು ಎತ್ತಿಕೊಂಡ್ವಿ. ಸೊ ಅಂದರೆ ಅಷ್ಟು ಅಚೀವ್ಮೆಂಟ್, ಅಷ್ಟು ಆಡ್ತಾ ಇರೋ ಅಕ್ಕಿಗೆ ಕೆಪಾಸಿಟಿ ಇದೆ ಅಂತ ನಮ್ಗೆ ಗೊತ್ತಾಯ್ತಲ್ವಾ.
ಹಾಂ ಹ್ಞೂ
ಇನ್ನು ಇವತ್ತಲ್ಲ, ನಾಳೆ ನೆಕ್ಸ್ಟ್ ವರ್ಷಕ್ಕೆ ಅನ್ನೋದನ್ನ ರೆಡಿ ಮಾಡ್ಬೋದು ಅಂತ ಗೊತ್ತಾಯ್ತಲ್ವಾ. ಸೊ ಅದಕ್ಕೋಸ್ಕರ ಸೇಫ್ ಆಗಿರಲಿ ಅಂದ್ಬಿಟ್ಟು ರೆಕ್ಕೆ ಹೊಡೆದು ಎತ್ತಿಕೊಂಡಿದ್ವಿ.
ಓಕೆ, ಸೀನಿಯರ್ ಮೋಸ್ಟ್ ಹೇಳಿದ್ರು ಅವರು ಇತ್ಕೊಂಡು ಹೇಳಿದ್ರು ಇವಾಗ ಸೀಲಿಗೆ ಬಿಡ್ತಾ ಇದ್ದೀನಿ, ಅಕಸ್ಮಾತ್ ಮಸ್ತಿ ಏನಾದ್ರು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಮೆಡಿಸನ್ ಅಂತ ಅಂದ್ರೆ ಆಯುರ್ವೇದಿಕ್ ಅವ್ರು ಯಾವ್ದೂ ಏನಂತ ಹೇಳಿದ್ರೆ ಇಂಗ್ಲೀಷ್ ಮೆಡಿಸನ್ ಅವ್ರು ಯೂಸೇ ಮಾಡಿಲ್ಲ ಅವ್ರ ದಾವಡಿಲಿ ಇವತ್ತವರೆಗೂ, ಯಾವ್ದಕ್ಕೂ ಯೂಸ್ ಮಾಡಿಲ್ಲ, ಪ್ರತಿಯೊಂದು ಕಾಯಿಲೆಗಿಂದ ಹಿಡಿದು ಪ್ರತಿಯೊಂದಕ್ಕೂ.
ಹಾಂ ಹ್ಞೂ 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 ಹ್ಞೂ
ಬಟ್ ಏನಂತ ಹೇಳಿದ್ರೆ ಅದಕ್ಕೆ ಅಂತಾನೆ ಮಸ್ತಿ ಬರುತ್ತೆ ಅಂತಾನೆ ಅವರು ಒಂದು ಬೇರೆದೊಂದು ಹೇಳಿದ್ರು. ಅದು ಅದು ನೋಡೋಣ, ಅವರು ಹತ್ರ ಒಂದ್ಸತಿ ಮಾತಾಡಿ ನೋಡ್ತೀನಿ ನಾನು.
ಹ್ಞೂ ಹೌದು. ಆ ಮಸ್ತಿ ಬಗ್ಗೆ ನನಗೇನು ಗೊತ್ತಿಲ್ಲ, ಜಸ್ಟ್ ನನ್ಗೆ ಗೊತ್ತಿದ್ರೆ ಎಕ್ಸ್ಪ್ಲೇನ್ ಮಾಡ್ಕೊತಾ ಇದ್ದೆ, ಬಟ್ ಅದ್ರ ಬಗ್ಗೆ ಎಷ್ಟೊಂದು ಅಷ್ಟೊಂದು ತಿಳ್ಕೊಂಡಿಲ್ಲ ನಾನು.
ನಾನು ಹ್ಞೂ ಓಕೆ ಓಕೆ ಸರಿ, ಇವಾಗ ಅಕ್ಕಿ ತೊಗೊಂಬರೋದ್ರ ಬಗ್ಗೆ ಹೊಸಬ್ರಿಗೆ ಹೇಳ್ತಾ ಇದ್ರಿ ಯಾವ ಥರ ತೊಗೊಂಬಂದು.
ಹ್ಞೂ
ಫಸ್ಟು ನೀವು ಏನು ಹೇಳ್ತೀರಾ, ಅಕ್ಕಿ ತರಕ್ಕಿಂತ ಮುಂಚೆ ಬಾಕ್ಸ್ ರೆಡಿ ಮಾಡ್ಕೊಳ್ಳಿ, ಅದು ಗೂಡ್ನ ರೆಡಿ ಮಾಡ್ಕೊಳ್ಳಿ, ಗೂಡ್ ರೆಡಿ ಮಾಡ್ಕೊಂಡಾದ್ಮೇಲೆ ಆಮೇಲೆ ಅಕ್ಕಿ ತೊಗೊಂಬನ್ನಿ, ಆಮೇಲೆ ಅಕ್ಕಿ ತಂದಾದ್ಮೇಲೆ ಯಾವ ಥರ ಫೀಡಿಂಗ್ ಕೊಡಬೇಕು ಅಂತ ನೀವು ಹೇಳ್ಕೊಡ್ತೀರಾ ಅವ್ರಿಗೆ?
ಹಾಂ ಗೂಡ್ನ ಸರ್ ಫೀಡಿಂಗ್ ಎಲ್ಲ ಅವರು ಸಫಿಷಿಯೆಂಟಾಗಿ ಇಟ್ಕೊಬೇಕು ಸರ್.
ಓಕೆ
ಒಂದು ಒಬ್ಬೊಬ್ರು ನೋಡಿರ್ತೀರ ನೀವು, ಗೂಡಲ್ಲೇ ಮೇವು ಹಾಕೋದು, ಅದೇನು ಗಲೀಜು ಮಾಡ್ಕೊಂಡಿರುತ್ತೆ ಅದ್ರ ಮೇಲೆ ಮೇವು ಹಾಕೋದು.
ಹೌದು. ಓಕೆ, ಅಲ್ಲ ಇವಾಗೆಲ್ಲ ಇವಾಗ ಟೆಕ್ನಾಲಜಿ ಎಲ್ಲ ಬಂದಿದೆ, ಇವಾಗೆಲ್ಲ ಬಾಕ್ಸ್ಗಳು ಮಾಡಿ ಅಲ್ಲೇ ಇದು ಮಾಡಿ ಇಲ್ಲೇ ಇದು ಮಾಡ್ತಾ ಇದ್ದಾರೆ.
ಸೊ ಇದನ್ನ ನಾನೇನು ಹೇಳಿ ಕಣೆಗಳು ಫುಡ್ ಟ್ರೇಗಳು ತೋರಿಸ್ಕೊಡ್ತೀನಿ. ಸೊ ಈ ರೀತಿ ಫುಡ್ ಟ್ರೇಗಳು ನಾವು ಈ ರೀತಿ ಫುಡ್ ಟ್ರೇಗಳು ಮೇಂಟೈನ್ ಮಾಡ್ತೀವಿ ಸರ್.
ಹೌದು. ಓಕೆ
ಎಲ್ಲ ಹಕ್ಕಿಗಳಿಗಾಗಿರ್ಬೋದು ಅದರದ್ದೇ ಆದಂಥ ನಂಬರ್ ಬರ್ದಿರ್ತೀವಿ. ಸೊ ಆ ಹಕ್ಕಿಗೆ ಆ ನಂಬರ್ ನೀವು ಗೂಡ್ ಮೇಲೂ ಕೂಡ ಅಬ್ಸರ್ವ್ ಮಾಡ್ಕೊಬೋದು.
ಓಕೆ
ಇಲ್ಲಿ ಇಲ್ಲೆಲ್ಲ ರೀತಿ ನಂಬರ್ಗಳು ಬರ್ದಿದ್ದೀವಿ.
ಹೌದು ಹೌದು ನೋಡಿದೆ.
ಸೊ ಆ ಹಕ್ಕಿಗೆ ಆ ಗೂಡು ಇಕ್ಬಿಡ್ತೀವಿ.
ಹೌದು ಖಂಡಿತ.
ಸೊ ಇವಾಗ ಅಂಥ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ ನಮಗೆ ಇದರಲ್ಲಿ ಒಂದು ಇದು ಸಿಕ್ಕುತ್ತೆ, ಅಕ್ಕಿ ಎಷ್ಟು ಮೇವು ತಿಂದಿದೆ, ಅಕ್ಕಿ ಮೇವು ತಿಂತಾ ಇಲ್ಲ, ಅಕ್ಕಿ ಏನಾನ ಮೋಷನ್ ಏನಾನ ಚೇಂಜ್ ಆಗಿದೆಯಾ, ಸೊ ಅದೆಲ್ಲದು ಕೂಡ ನಮ್ಗೆ ಗೊತ್ತಾಗುತ್ತೆ.
Okay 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 ಹ್ಞೂ ಓಕೆ
ಅವಾಗ ಗೊತ್ತಾಗುತ್ತೆ ಈ ಅಕ್ಕಿಗೆ ಎಷ್ಟು ಮೇವು ಹಾಕ್ಬೇಕು, ಇವಾಗ ರಾಗಿ ತಿಂತಾ ಇಲ್ಲ ಇದು ಕರೆಕ್ಟಾಗಿ, ಬೇರೆ ಫುಡ್ಡು ಕೂಡ ಚೇಂಜ್ ಮಾಡ್ಬೋದು ಅದಕ್ಕೆ ಅವಾಗ.
ಓಕೆ ಓಕೆ
ಸೊ ಆ ಥರ ತುಂಬಾ ಯೂಸ್ ಆಗುತ್ತೆ ಸರ್, ಈ ಕಾಣೆಯಿಂದ ತುಂಬಾ ಯೂಸ್ ಆಗುತ್ತೆ.
ಹ್ಞೂ ಓಕೆ. ಅಂದರೆ ಇವಾಗ ನೀವು ಹೇಳೋದು ಇದೇ ಈ ಥರದ್ದು ಯೂಸ್ ಮಾಡಿದ್ರೆ ಬೆಸ್ಟು ಅಂತ. ಅಂದರೆ ಇವಾಗ ಒಂದು ಬಟ್ಲಲ್ಲಿ ಗೂಡಲ್ಲಿ ಇಡೋದು ತಪ್ಪು ಅಂತ ಹೇಳ್ತೀರಾ?
ಬೆಸ್ಟು. ತಪ್ಪು ಸರ್. ಅಕ್ಕಿ ಏನು ಮಾಡುತ್ತೆ ಅಂತಂದ್ರೆ ಅದರಲ್ಲೇ ಗಲೀಜು ಮಾಡ್ಕೊಳ್ಳುತ್ತೆ.
ಓಕೆ.
ಇವಾಗ ತುಂಬಾ ಜನಕ್ಕೆ ರೋಗ ಬರುತ್ತೆ, ಸಡನ್ ಆಗಿ ರೋಗ ಬರುತ್ತೆ ಅಂತಾರೆ. ಸಡನ್ ಆಗಿ ಏನಕ್ಕೆ ಬರುತ್ತೆ, ಏನ್ ಮಾಡಿರ್ತಾರೆ ತಪ್ಪುಗಳಂದ್ರೆ ಕಾಣೆ ಅದ್ರಲ್ಲಿ ಇಟ್ಬಿಟ್ಬಿಟ್ಟಿರ್ತಾರೆ.
ಹ್ಞೂ
ಅವಾಗ ಏನಾಗುತ್ತೆ, ಅಕ್ಕಿ ತಿನ್ನುತ್ತೆ, ಅಕ್ಕಿಗೆ ಸರ್ ಬುದ್ಧಿ ಇರಲ್ಲ ಸರ್.
ಅಲ್ಲ, ಇವಾಗೆಲ್ಲ ಹ್ಯಾಂಗಿಂಗ್ ಮಾಡ್ಬಿಟ್ಟಿದಾರಲ್ಲ, ಇವಾಗೆಲ್ಲ ಹ್ಯಾಂಗಿಂಗ್ ಬಂದಿದೆ ಇವಾಗ.
ಹೌದೌದು, ಹ್ಯಾಂಗಿಂಗ್ ಇದೆ. ಸೊ ಬುದ್ಧಿ ಇರಲ್ಲ ಸರ್ ಅಕ್ಕಿಗಳಿಗೆ, ತಿಂದಿದ್ರಲ್ಲೇ ಗಲೀಜ್ ಮಾಡ್ಕೊಂಡಿರುತ್ತೆ, ಅದಕ್ಕೆ ಗೊತ್ತಿರಲ್ಲ ಪಾಪ.
ಹಾಂ. ಓಕೆ.
ಸೊ ಅದೇನ್ ಮಾಡುತ್ತೆ, ಹೊಟ್ಟೆ ಹಸಿವು ಆದಾಗ ಅದರಲ್ಲೇ ತಿನ್ಬಿಡುತ್ತೆ.
ಓಕೆ. ಹ್ಞೂ ಹಾಂ
ಸೊ ಇವಾಗ ಮೋಷನಲ್ಲಿ ಹೋಗಿರೋಂಥ ಬ್ಯಾಕ್ಟೀರಿಯಾಸ್ ಏನಿರ್ಬೋದು ವಾಪಸ್ ಬಾಯಲ್ಲ ಹೋಗುತ್ತೆ. ಸೊ ಅವಾಗ ಏನಾಗುತ್ತೆ, ಈ ರೋಗಗಳೆಲ್ಲ ಬರೋದು ಚಾನ್ಸಸ್ ತುಂಬಾ ಅಂದ್ರೆ ತುಂಬಾ ಇರುತ್ತೆ.
ಹಾಂ ಹಾಂ ಓಕೆ
ಒಂದು ಏಯ್ಟಿ ಪರ್ಸೆಂಟ್ ಗಂಟ ಹಿಂಗೆ ಬಂದ್ಬಿಡುತ್ತೆ ಸರ್ ರೋಗಗಳು ನಿಮಗೆ.
ಓಕೆ. ಇವಾಗ ನೀವು ಇದನ್ನ ಎಷ್ಟು ಅವರ್ ಇಡ್ತೀರಾ ಅಲ್ಲಿ ಇವಾಗ ಅದು?
ಸರ್ ನಾವು ಅಕ್ಕಿಗಳಿಗೆ ಇವಾಗ ದೊಡ್ಡ ಅಕ್ಕಿಗಳು ಸರ್, ಮೇನು ಇವಾಗ ಮರಿ ಎಲ್ಲ ಮಾಡಿರುತ್ತೆ, ಆ ಅಕ್ಕಿಗಳಿಗೆ ಏನು ಮಾಡ್ತೀರಾ, ಇಟ್ಬಿಡಿ ನೀವು ಟ್ವೆಂಟಿ ಫೋರ್ ಅವರ್ಸ್ ಹಿಡಿಬೇಕಂದ್ರೆ ಪರವಾಗಿಲ್ಲ.
ಹ್ಞೂ ಹ್ಞೂ
ಯಾಕಂತಂದ್ರೆ ನಮ್ಗೆ ದೊಡ್ಡ ಅಕ್ಕಿಗಳೆಲ್ಲ ಸೈಜಲ್ಲಿ ಇರಬೇಕು.
ಓಕೆ.
ಇವಾಗ ಅಪ್ಪ ಅಮ್ಮ ಮರಿ ಮಾಡಿದೆ ಅಂದ್ರೆ ಅಪ್ಪ ಅಮ್ಮ ಚೆನ್ನಾಗಿ ಮೈ ಇದ್ರೆ ಪಟ್ಟಾಗೂ ಮೈ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಹೌದು.
ಅಪ್ಪ ಅಮ್ಮಗೆ ತಿನ್ನೋಕೆ ಊಟ ಇರಲ್ಲ ಅಂದ್ರೆ ಪಟ್ಟಗಳನ್ನ ಹೆಂಗ್ ಬೆಳೆಸ್ಕೊಡುತ್ತೆ ಹೇಳಿ.
ಹ್ಞೂ ಓಕೆ
ಸೊ ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಇಕ್ಬಿಡಿ ಪರವಾಗಿಲ್ಲ.
ಓಕೆ
ಇನ್ನ ಬೇರೆ ಅಕ್ಕಿ ಇನ್ನೊಂದೊಂದು ಅಕ್ಕಿಗಳಿಗೆ ಹತ್ತತ್ರ ನಮ್ಗೆ ಒಂದರಿಂದ ಒಂದೂವರೆ ಅವರ್ ಎರಡು ಅವರ್ ಅಷ್ಟೇ ಸರ್ ಮೇವಿಕ್ಕಾಗೆ ಅಷ್ಟೇ ತಿನ್ನೋದು ಅಕ್ಕಿಗಳು.
ಓಕೆ. ಹೌದು.
ಈ ಒಂದ್ ಅವರ್ ಒಂದೂವರೆ ಅವರ್ ಏನಿದೆ ಆ ಅಕ್ಕಿಗಳು ಅದಕ್ಕೆ ಎಷ್ಟು ಬೇಕು ಸಫಿಷಿಯಂಟ್ ಫುಡ್ಡು ತಿನ್ಕೊಳ್ಳುತ್ತೆ ಅದು.
ಓಕೆ ಓಕೆ ಓಕೆ
ಒಂದ್ ಅವರ್ ಎಲ್ಲ ಇಟ್ಟರೆ ಸಾಕು ಆರಾಮಾಗಿ.
ಓಕೆ. ಮತ್ತೆ ಬೇರೆ ಯಾವ ಥರ ಸಾಕಬೇಕು ಅಂತ ಹೇಳ್ತೀರಾ? ಅಂದರೆ ಇವಾಗ ಆಯಿತು, ಫುಡ್ದು ಆಯಿತು, ಮತ್ತಿನ್ ಯಾವ ಥರ ಅಕ್ಕಿಗಳನ್ನ ನೋಡ್ಕೋಬೇಕು ಅಂತ?
ಹ್ಮ್
ಇವಾಗ ಜಾಸ್ತಿ ಬಿಸಿಲು ಬಿಡಬೇಕು ಅಂತ ಹೇಳ್ತಾರೆ ಅಕ್ಕಿಗಳನ್ನ, ಗೂಡಲ್ಲೇ ಇಟ್ಕೊಂಡು ಇದು ಮಾಡಬಾರ್ದು ಅದಕ್ಕೆ, ಯಾಕಂದರೆ ವಿಟಮಿನ್ಸ್ ಬೇಕು ಅಂತ ಹೇಳ್ಬಿಟ್ಟು.
ಬಿಸ್ ಹಾಂ ಹಾಂ ಹಾಂ
ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಈ ಸನ್ಲೈಟ್ ಅನ್ನೋದು ಮನುಷ್ಯರಿಗಾಗಿರ್ಬೋದು, ಪ್ರಾಣಿ ಪಕ್ಷಿ ಗಿಡ ಮರ ಎಲ್ಲದಕ್ಕೂ ಬೇಕೇ ಬೇಕಲ್ವ ಸರ್.
ಹ್ಞೂ ಹೌದು.
ಸೊ ಅದರಿಂದ ಏನು ಬಿಸಿಲು ಬಿಡಬೇಕು ಬಿಸಿಲು ಬಿಡಬೇಕು ಅಂತ ಹೇಳ್ತೀವಿ. ಇವಾಗ ಗೂಡಲ್ಲೇ ಇಟ್ಟು ಇಟ್ಟು ಅಕ್ಕಿಗಳು ಏನಾಗ್ಬಿಟ್ಟಿರುತ್ತೆ ಅಂದರೆ ಆ ಸನ್ಲೈಟಿಂದ ಬರೋ ವಿಟಮಿನ್ಸ್ ಎಲ್ಲ ಕಳ್ಕೊಂಡ್ಬಿಟ್ಟಿರುತ್ತೆ.
ಹ್ಞೂ
ಸೊ ಇವಾಗ ಸನ್ಲೈಟ್ ಬಿಟ್ಟಾಗ ಏನಾಗುತ್ತೆ, ಅಕ್ಕಿ ವಾಪಸ್ ರಿಕವರಿ ಆಗುತ್ತೆ.
ಓಕೆ
ಸೊ ಅಂಥ ಟೈಮಲ್ಲಿ ನೀವೇನು ಮಾಡಿ, ಸ್ನಾನಕ್ಕೆ ಬಿಟ್ಕೊಳ್ಳಿ ಅಕ್ಕಿಗಳನ್ನ.
ಓಕೆ ಓಕೆ.
ಸ್ನಾನಕ್ಕೆ ಬಿಡೋದ್ರಿಂದ ಅಕ್ಕಿಗಳು ತುಂಬಾನೇ ಒಂಥರ ಅದಕ್ಕೊಂಥರ ಫ್ರೆಶ್ನೆಸ್ ಬರುತ್ತೆ, ಹುರುಪು ಜಾಸ್ತಿ ಆಗುತ್ತೆ ಅಕ್ಕಿಗೆ, ಸ್ವಲ್ಪ ಮೈಂಡ್ ಫ್ರೆಶ್ ಅಪ್ ಥರ ಆಗುತ್ತೆ.
ಹ್ಞೂ ಫ್ರೆಶ್ನೆಸ್ ಅಂತ. ಓಕೆ. ಹ್ಞೂ
ಸೊ ಅಂಥ ಟೈಮಲ್ಲಿ ಒಂದು ವೀಕ್ಲಿ ಒನ್ಸ್, ನಮ್ಗೆ ಟೈಮ್ ಇಲ್ಲಪ್ಪ, ನಮ್ಗೆ ಸಂಡೇ ಮಾತ್ರ ಟೈಮ್ ಸಿಕ್ಕೋದು
ಇವಾಗ ಬೆಳಿಗ್ಗೆ ಬಿಟ್ಟು ಸಾಯಂಕಾಲ ಜಾಲ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ಛತ್ರಿ ಮೇಲೆ ಸಾಯಂಕಾಲ ಇದು ಮಾಡಿದ್ರೆ ಹೇಗಿರುತ್ತೆ?
ಹಾಂ ಅದೊಂದು ತಪ್ಪು ಮಾಡಬಾರ್ದು ಸರ್. ನಾನು ಬಿಗಿನರ್ಸ್ಗೆ ಅದನ್ನೇ ಹೇಳ್ತೀನಿ.
ಹ್ಞೂ ಹ್ಞೂ
ಸೊ ಜಾಲ್ ಬಾಕ್ಸಲ್ಲಿ ಒಬ್ಬೊಬ್ರು ನೋಡಿರ್ತೀನಿ ನಾನು, ಬೆಳಗ್ಗೆ ಲಾಕ್ ಹಾಕ್ಬಿಟ್ಟು ಹೋಗ್ತಾರೆ, ವಾಪಸ್ ಸಂಜೆ ಬಂದು ಇಳಿಸ್ತಾರೆ.
ಹೌದು.
ಸೊ ಆ ಬಿಸಿಲಿಗೆ ಏನಾಗುತ್ತೆ, ಮೈಯೆಲ್ಲ ಒಣ್ಕೊಂಡ್ಬಿಡುತ್ತೆ ಸರ್. ಆ ತಪ್ಪು ಮಾಡಬಾರ್ದು. ಇನ್ನು ನೀವು ಇಕ್ತಾ ಇದ್ದೀರಾ ಜಾಲ್ ಬಾಕ್ಸಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಇಡ್ತಾ ಇದ್ದೀರಾ ಅಂತಂದ್ರೆ ಅವರ್ ಅವರ್ಗೆ ಇಲ್ಲ ಎರಡು ಅವರ್ಗೆ ಒಂದ್ಸಲಿ ನೀರು ಕೊಡ್ತಾ ಇರಿ, ಇಲ್ಲ ನೀರು ನೀರು ಹೊಡಿತಾ ಇರಿ, ಇಲ್ಲ ಅಕ್ಕಿಗಳನ್ನ ಚೆನ್ನಾಗಿ ನೆನ್ಸ್ಬಿಟ್ಟು ಹಾಕಿ.
ಓಕೆ. ಓಕೆ ಓಕೆ
ಸೊ ಆ ಥರ ಬರೀ ಅಕ್ಕಿನ ಸುಮ್ಮನೆ ಹಾಕಿ ಬಿಟ್ಬಿಟ್ರೆ ಈ ಮೈ ಒಣಗೋಗುತ್ತೆ ಸರ್.
ಹ್ಞೂ
ಅಕ್ಕಿನ ಆ ಥರ ಮಾಡಬಾರ್ದು, ಸಣ್ಣ ಆಗುತ್ತೆ ಅಕ್ಕಿಗಳು.
ಓಕೆ
ಸೊ ಆ ತಪ್ಪು ಬಿಗಿನರ್ಸ್ ಮಾಡ್ತಾರೆ ತುಂಬ ಜನ, ಆ ತಪ್ಪು ಮಾಡಬಾರ್ದು ಅಕ್ಕಿ ಜೊತೆ.
ಹ್ಞೂ ಅಲ್ಲ, ಬೇಗ ಕಳ್ಳ ಮಾಡೋಕ್ಕೋಸ್ಕರ ಥರ ಮಾಡ್ತಾರೆ.
ಕಳ್ಳ ಮಾಡೋಕ್ಕೋಸ್ಕರ ಹಾಕ್ತಾರೆ ಸಾಕು ಸರ್. ಒಂದು ಅಕ್ಕಿಗೆ ಒಂದರಿಂದ ಎರಡು, ಎರಡರಿಂದ ಮೂರು ಅವರ್ ಸಾಕು ಸರ್.
ಹ್ಞೂ
ಇವಾಗ ಬೆಳಗ್ಗೆ ಒಂದು ಆರು ಗಂಟೆಗೆ ಹಾಕ್ರಿ, ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಹಾಕಿ.
ಹ್ಞೂ
ಯಾಕಂತಂದ್ರೆ ತಿಳಿ ಬಿಸಿಲು ಅವಾಗ, ತಿಳಿ ಬಿಸಿಲಲ್ಲಿ ಅಕ್ಕಿಗಳಿಗೆ ಏನು ಪ್ರಾಬ್ಲಮ್ ಬರಲ್ಲ.
ಓಕೆ ಓಕೆ
ಈ ಒಂದರಿಂದ ಎರಡು ಮೂರು ನಾಲ್ಕು ನಾಲ್ಕು ಗಂಟೆವರೆಗೂ ಏನು ಮೂರು ಗಂಟೆವರೆಗೂ ಜಾಸ್ತಿ ಬಿಸಿಲಿರುತ್ತೆ.
ಹೌದು ಹೌದು
ಸೊ ನಮಗೆ ಫೀಲ್ ಆಗುತ್ತೆ ಅದು. ಇಲ್ಲ ಬೆಳಗ್ಗೆಯಿಂದ ಅಕ್ಕಿಗಳು ಸ ಅಲ್ಲಿ ಸಂಜೆ ಗಂಟೆ ಹಂಗೆ ಇರ್ಬೇಕಂದ್ರೆ ಅದು ತಪ್ಪು.
ಹ್ಞೂ
ಇನ್ನು ನಾಲ್ಕು ಗಂಟೆಗೆ ಹಾಕಿ, ನಾಲ್ಕರಿಂದ ಒಂದು ಐದು ಗಂಟೆ ಆರು ಗಂಟೆವರೆಗೂ ಹಾಕಿ, ಅದು ಪರವಾಗಿಲ್ಲ.
ಓಕೆ
ಅಕ್ಕಿಗೂ ಅವಾಗೊಂದು ಬುದ್ಧಿ ಬರುತ್ತೆ.
ಓಕೆ
ಸೊ ನಾಲ್ಕರಿಂದ ಐದು ಗಂಟೆ ಹಾಕಿದ್ಮೇಲೆ ಎತ್ಕೊಂಬಂದು ಗೂಡಲ್ಲಿ ಮೇವು ಹಾಕ್ಬಿಡ್ತೀವಿ. ಸೊ ಅವಾಗ ಒಂದು ಬುದ್ಧಿ ಬರುತ್ತೆ ಅಕ್ಕಿಗೆ.
ಓಕೆ
ಸೊ ಇಷ್ಟೊತ್ತಿಗೆ ನಾನು ಮನೆಗೆ ಬಂದರೆ ನನಗೆ ಒಂದು ಮೇವು ಕೊಡ್ತಾರೆ ಕರೆಕ್ಟಾಗಿ ಟೈಮ್ಗೆ ಅಂತ. ಸೊ ಆಡ ಅಕ್ಕಿಗಳು ಅಷ್ಟೇ, ಅದೇ ಟೈಮ್ನ ಸೆಟ್ ಮಾಡ್ಕೊಂಡು ಒಂದು ಸಂಜೆ ಅಷ್ಟರಲ್ಲಿ ಕರೆಕ್ಟಾಗಿ ಫಿನಿಶ್ ಮಾಡ್ತವೆ. ಇಲ್ಲ ಸಂಜೆ ಅಷ್ಟರಲ್ಲಿ ಕರೆಕ್ಟಾಗಿ ಮನೆಗೆ.
ಅಂದರೆ ಇವಾಗ ಒಂದು ಪಾರಿವಾಳಗಳಿಗೆ ಮೇವು ಅನ್ನೋದು ಯಾವ ಟೈಮಲ್ಲಿ ಕೊಡಬೇಕು ಅಂತ ನೀವು ಹೇಳೋದು, ನೀವು ಯಾವ ಥರ ಕೊಟ್ಕೊಂಡ್ ಬಂದಿದ್ದೀರಾ ಮೇವನ್ನ?
ನಾವು ಅಕ್ಕಿಗೆ ಬೆಳಗ್ಗೆ ಬಂದಿದ್ದೆ ದಾವಡಿ ಎಲ್ಲ ಓಪನ್ ಮಾಡ್ಕೊಂಡು ನೀರು ತೋರಿಸ್ತೀವಿ ಫಸ್ಟ್ ಬೆಳಗ್ಗೆ.
ಓಕೆ
ನೀರು ತೋರಿಸ್ಕೊಂಡು ಅಕ್ಕಿಗಳನ್ನ ಮೋಷನ್ ಎಲ್ಲ ಚೆಕ್ ಮಾಡಿಕೊಂಡು ಆ ಅಕ್ಕಿಗೆ ನಾವು ಒನ್ ಟೈಮ್ ಮೇವು ಕೊಡ್ತೀವಿ ಸರ್.
ಹ್ಞೂ
ಸಂಜೆ ಒನ್ ಟೈಮ್ ಮೇವು ಕೊಡ್ತೀವಿ.
ಸಂಜೆ ಒಂದು ಟೈಮ್ ಮೇವು. ಓಕೆ
ಪಾರಿವಾಳಗೆ ಒನ್ ಟೈಮ್ ಸಾಕು ಮೇವು.
ಓಕೆ
ಇಲ್ಲ ನಮ್ಗೆ ಅಕ್ಕಿ ಇನ್ನೂ ಚೆನ್ನಾಗಿ ಸೈಜ್ ಬರಬೇಕು, ಚೆನ್ನಾಗಿ ಬರಬೇಕು, ಎರಡು ಟೈಮ್ ಕೊಡಲಿ ಪರವಾಗಿಲ್ಲ.
ಓಕೆ ಓಕೆ
ಇಲ್ಲ ನಮ್ಮ ಕೈಲಿ ಟೈಮ್ ಇಲ್ಲ ಅಂತ ಒನ್ ಟೈಮ್ ಸಾಕು. ಅದು ಒನ್ ಟೈಮ್ ಕೂಡ ಎರಡು ಅವರ್, ಜಾಸ್ತಿ ಅಂದರೆ ಎರಡು ಅವರ್ ಇಟ್ಟರೆ ಸಾಕು, ಆರಾಮಾಗುತ್ತೆ ಮೇವು.
ಹ್ಞೂ
ಈ ಸಂಜೆ ಒಂದು ಐದು ಗಂಟೆಗೆ ಇಟ್ಟರೆ ಸರ್, ಒಂದು ಏಳು ಗಂಟೆಗೆ ಎತ್ತಿ, ಏಳು ಗಂಟೆಯಿಂದ ಒಂದು ಅರ್ಧ ಅವರ ಅರ್ಧ ಅವರ್ ಒನ್ ಅವರ ನೀರು ತೋರ್ಸೋಕ್ಕೆ ಬೇಕಾದಷ್ಟು ತಿನ್ನುತ್ತೆ ಸರ್.
ಹ್ಞೂ ಓಕೆ ಅಷ್ಟರಲ್ಲಿ ಆಲ್ರೆಡಿ ಹೊಟ್ಟೆ ತುಂಬ ತಿನ್ಕೊಂಡಿರುತ್ತಾ?
ಅದಕ್ಕೆ ಎಷ್ಟು ಬೇಕು ಅಷ್ಟು ಆರಾಮಾಗಿ ತಿನ್ಕೊಳ್ಳುತ್ತೆ. ಆಮೇಲೆ ನಿಧಾನಕ್ಕೆ ನೀರು ತೋರಿಸಿ, ನೀರು ತೋರಿಸ್ಬಿಟ್ಟು ಅಕ್ಕಿಗೆ ಅದ್ರ ಪಾಡಿಗೆ ಅದಕ್ಕೆ ರೆಸ್ಟ್ ಮಾಡೋಕೆ ಬಿಟ್ಬಿಟ್ಟು ಹೋಗ್ಬಿಡ್ಬೇಕು.
ಓಕೆ ಓಕೆ
ಆವಾಗ ಅಕ್ಕಿ ಕರೆಕ್ಟಾಗಿರುತ್ತೆ ಸರ್.
ಓಕೆ ಸರಿ, ಇವಾಗ ಇದೆಲ್ಲ ತೋರಿಸಿದ್ರಿ. ಇವಾಗ ನೆಕ್ಸ್ಟ್ ಇನ್ನು ಏನಾದರೂ ನಿಮ್ಮ ಹತ್ರ ಇನ್ನ ತುಂಬಾನೇ ಫೇವ್ರೇಟ್ ಆಗಿರೋಂಥದ್ದು ನೆಕ್ಸ್ಟ್ ಫ್ಯೂಚರ್ಗೆ ಇಟ್ಕೊಂಡಿರೋಂಥದ್ದು ಯಾವ್ದಾರು ಇದೆಯಾ ಅಕ್ಕಿಗಳು? ಓಕೆ
ಸರ್ ಕಲೆಕ್ಷನ್ಗಳಂತಂದರೆ ತುಂಬ ಇದ್ದಾವೆ. ಸೊ ಅದು ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಸರಿಯಾಗಲ್ಲ.
ಹ್ಞೂ
ನಾನು ಆವಾಗಲೇ ಫಸ್ಟಿಂದ ನಾನು ಹೇಳ್ತಾ ಇದ್ದೀನಿ, ನನಗೇನು ಅಕ್ಕಿಗಳಿರ್ಬೋದು, ಏನು ಶೋಕಿ ಇದೆಲ್ಲ ಕಲಿತಾ ಇದ್ದೀನಿ.
ಹ್ಞೂ
ಸೊ ಅದೆಲ್ಲ ನಮ್ಮ ಅಣ್ಣವ್ರು ಕಲಿಸ್ಕೊಡ್ತಾ ಇರೋದಂತ. ಸೊ ಆ ಕಲೆಕ್ಷನ್ ಬಗ್ಗೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ನನಗಿಂತ ಜಾಸ್ತಿ, ಅವ್ರಿಗೆ ಗೊತ್ತಿದೆ ಅಕ್ಕಿಗಳ ಬಗ್ಗೆ, ಬ್ಯಾಕ್ಗ್ರೌಂಡ್ ಇರ್ಬೋದು, ಅದೇನೇನು ಮಾಡಿದೆ, ಸೊ ಏನಕ್ಕೋಸ್ಕರ ಫೇವ್ರೇಟ್ ಅಂತ ಅದನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಅವ್ರಿಗೆ ಗೊತ್ತು.
ಓಕೆ ಹ್ಞೂ ಓಕೆ ಓಕೆ ಓಕೆ
ಸೊ ಬರೋ ದಿನಗಳಲ್ಲಿ ಅವ್ರನ್ನೂ ಕರಿತೀನಿ ವೀಡಿಯೋಗೆ. ಸೊ ಅವಾಗ ನಿಮ್ಮ ಜೊತೆ ಇನ್ನೂ ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಓಕೆ ಸ್ಟಾರ್ಸ್ಗಳು ತುಂಬಾ ಜನ ಬರಬೇಕು, ತುಂಬಾ ರೆಕಾರ್ಡ್ಸ್ಗಳು ಇವತ್ತು ಏನು ಆಗ್ತಾ ಇದೆ ಅದನ್ನೆಲ್ಲ ರೆಕಾರ್ಡ್ ಬ್ರೇಕ್ ಮಾಡಬೇಕು. ಬಟ್ ಅದಕ್ಕಿಂತ ಒಂದು ಒಳ್ಳೆ ಒಂದು ಅಕ್ಕಿನ ಒಂದು ಶೋಕಿ ಮಾಡಬೇಕು ಅಂತ ನನ್ನ ಒಂದು ಉದ್ದೇಶ. ಅದು ಚಿಕ್ಕೋರು ದೊಡ್ಡೋರು ಅಂತೆಲ್ಲ, ಯಾಕಂದ್ರೆ ದೊಡ್ಡೋರ ಹತ್ರ ಹೋಗಿ ಕೇಳಿದ್ರು ಅವ್ರು ಹೇಳೋದು ಒಂದೇ ಮಾತು ಹೇಳ್ತಾ ಇರೋದು. ಇವತ್ತು ನಾನು ಸುಮಾರಷ್ಟು ಇವಾಗ ನಂದೇ ಇವಾಗ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ PIGEON PULSE ಅಲ್ಲೇ ಸುಮಾರಷ್ಟು ಸೀನಿಯರ್ ಮಾಡಿದ್ದೀನಿ. ಬಟ್ ಅಂಥವ್ರು ಕೂಡ ಹೇಳ್ತಾ ಇರೋದು ಅಂತಂದ್ರೆ ನಮ್ಮ ಗುರುಗಳು ಅಂತಾನೆ ಹೇಳ್ತಾ ಇರೋದು ಈ ಅಕ್ಕಿ ಶೋಕಿಲಿ. ನನ್ನ ಒಂದು ಅನುಭವದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ, ಬೇಕಾದ್ರೆ ಎಲ್ಲ ಚೆಕ್ ಮಾಡ್ಕೊಳ್ಳಿ.
ನಾವು ಏನಕ್ಕೆ ಇದು ಮಾಡಿ ಅಂದರೆ ನಾವೇನಕ್ಕೆ ಬಿಡಬೇಕು, ನಮ್ಮದು ಒಂದು ಪಾರಿವಾಳ ಕಮ್ಯುನಿಟಿ ಇದೆ, ಗಿರೇಬಾಜಿ ಕಮ್ಯುನಿಟಿ ಇದೆ, ಅದನ್ನು ನಾವು ತಗೊಂಡೋಗೋಣ.
ಅಲ್ಲ, ಅದನ್ನ ಅದೇ ಕ್ರೀಡಾ ಮಟ್ಟಕ್ಕೆ ಮಾಡಬೇಕು ಅಂತ ಪಾಪ ಸುಮಾರಷ್ಟು ಜನ ಸೀನಿಯರ್ಗಳು ಆಲ್ರೆಡಿ ಓಡಾಡ್ತಾ ಇದ್ದಾರೆ.
ಹ್ಞೂ ಹೌದು
ಇವಾಗೂ ಸುಮಾರಷ್ಟು ಟೂರ್ನಿಮೆಂಟ್ಗಳು, ಸಾವಿರಾರು ಟೂರ್ನಿಮೆಂಟ್ಗಳು ಇವತ್ತು ನಡೀತಾ ಇದಾವೆ. ಒಂದೊಂದು ಒಂದು ದಾವಡಿಯವರ ಸೀಲ್ಗೆ ಕಮ್ಮಿ ಕಮ್ಮಿ ಅಂದ್ರು ಎಂಟು ಹತ್ತು ಸೀಲ್ಗೆ ಒಂದು ಅಕ್ಕಿ ಬಿಡ್ತಾ ಇದ್ದಾರೆ.
ಹೌದೌದು.
ಯಾವ್ದೂ ನಮ್ಮ ನಮ್ದು ಏನು ಕಡಿಮೆ ಇಲ್ಲ. ಕ್ರೀಡಾ ಒಂದು ಇದಕ್ಕೆ ಸೇರ್ಪಡೆ ಆಗತ್ತೆ ಅತಿ ಶೀಘ್ರದಲ್ಲಿ ಅಂತ ನನ್ನೊಂದು ಆಶಯ. ದೊಡ್ಡವರ ಒಂದು ಆಶೀರ್ವಾದ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಪವನ್ ಅವರೇ, ಇವಾಗ ಹೊಸಬ್ರಿಗೆ ಯಾವ ಥರ ಸೆಟಪ್ ಮಾಡಬೇಕು ಅಂತ ಹೇಳ್ಕೊಡ್ತೀರಾ?
ನನ್ನ ಬಿಗಿನಿಂಗ್ ಎಲ್ಲಿಂದ ಸ್ಟಾರ್ಟ್ ಆಯಿತು, ನಾನು ಯಾವ ರೀತಿ ಸ್ಟಾರ್ಟ್ ಮಾಡ್ಕೊಂಡು ಬಂದೆ ಅದನ್ನೇ ಡೈರೆಕ್ಟಾಗಿ ತೋರಿಸಿ ಲೈವ್ ಆಗೇ ತೋರಿಸ್ಬಿಟ್ಟು ಹೇಳೋಣ ಅಂದ್ಬಿಟ್ಟು ನಿಮ್ಮನ್ನ ಇಲ್ಲಿ ಕರ್ಕೊಂಬಂದಿದ್ದೀನಿ.
ಓಕೆ.
ಸೊ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿಂದನೇ ನನ್ನ ಯೂಟ್ಯೂಬ್ ಜರ್ನಿ ಆಗಿರ್ಬೋದು, ನನ್ನ ಪಾರಿವಾಳ ಶೋಕ್ಗೆ ಎಂಟ್ರಿ ಕೊಟ್ಟಿದ್ದು ಈ ಪ್ಲೇಸೇ ಸರ್.
ಹ್ಞೂ ಓಕೆ
ಹಾಂ, ಸೊ ಅಲ್ಲಿ ದಾವಡಿ ಅಷ್ಟು ದೊಡ್ಡದಾಗಿದ್ರೂ ಕೂಡ so ಇದನ್ನೇನಕ್ಕೆ ಇಟ್ಕೊಂಡಿದ್ದೀವಿ ಅಂದರೆ ಇದು ಸ್ಟಾರ್ಟ್ ಮಾಡಿದ ಜಾಗ ಸರ್, ಇದನ್ನ ಮರಿಬಾರ್ದು ಅಂದ್ಬಿಟ್ಟು ಇದು ನನಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
okay okay ಓಕೆ
ಸೊ ಇಲ್ಲೂ ಅಷ್ಟೇ, ಇಲ್ಲೂ ಸ್ವಲ್ಪ ಅಕ್ಕಿಗಳನ್ನ ಮೇಂಟೈನ್ ಮಾಡಿದೆ, ಒಂದು ಹತ್ತಿಂದ ಒಂದು ಇಪ್ಪತ್ತು ಅಕ್ಕಿ ಗಂಟೆ ಇದೆ ಇಲ್ಲೂ ಕೂಡ.
ಓಕೆ.
ಸೊ ಇದು ಒಂದು ಬಿಗಿನರ್ಗೆ. ಸೊ ಇಲ್ಲಿ ನೋಡ್ಬೋದು ನಾನು ಯಾವ ರೀತಿ ಗೂಡೆಲ್ಲ ಸೆಟಪ್ ಮಾಡ್ಕೊಂಡಿದ್ದೀನಿ ಅಂತ.
ಇವಾಗ ಇದಲ್ದೇ ಇನ್ನೂ ಒಂದು ಲಾಫ್ಟ್ ಇದೆ ಅಲ್ಲ ನಿಮ್ಮದು?
ಸೊ ಇನ್ನೊಂದು ಲಾಫ್ಟ್ ಇದೆ, ಅದು ಬಿಟ್ಟು ಇನ್ನೊಂದು ಪರ್ಸ್ನಲ್ ಕಲೆಕ್ಷನ್ ಅಂದ್ಬಿಟ್ಟು ಇನ್ನೊಂದು ಲಾಫ್ಟ್ ಇದೆ.
ಓಕೆ
ಟೋಟಲ್ ಒಂದು ಮೂರು ಲಾಫ್ಟ್ ಹತ್ತದ ಇದೆ ಸರ್ ನಮ್ಮದು.
ಓಕೆ.
ಸೊ ಅದರಲ್ಲಿ <clears throat> ಇದರಲ್ಲಿ ಇದು ಮೊದಲನೇ ನಾನು ಸ್ಟಾರ್ಟ್ ಮಾಡ್ದಾಗಿಂದ ಏನೋ.
ಇದು ಮೊದಲನೇ ಲಾಫ್ಟ್ ನಿಮ್ಮದು. ಓಕೆ. ಇವಾಗ ಯಾ ನಿಮ್ಮ ಸ್ಪೆಷಲ್ ಅಕ್ಕಿಗಳು ಅಂತ ಏನಿದೆ ಈ ಲಾಫ್ಟಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ ನಮ್ಮ ಯೂಟ್ಯೂಬರ್ಗೆ?
ಹ್ಞೂ ಹ್ಞೂ ಹಾಂ, ಇಲ್ಲೂ ಒಂದೆರಡು ಅಕ್ಕಿ ಇದೆ, ಬೇಕಂದರೆ ತೋರಿಸ್ಕೊಡ್ತೀನಿ ನಿಮಗೆ.
ಹಾಂ ಹಾಂ.
ಇದು ಈ ಅಕ್ಕಿಯಿಂದ ಒಂದು ಸ್ವಲ್ಪ ಏನು ಅಂತಂದರೆ ಒಂದು ಈ ಶೋಕೆ ಒಂದು ಸ್ವಲ್ಪ ಟರ್ನಿಂಗ್ ಆಯ್ತು ನನಗೆ, ಟರ್ನಿಂಗ್ ಪಾಯಿಂಟ್ ಥರ ಒಂಥರ.
ಓಕೆ. ಈ ಅಕ್ಕಿ.
ಸೊ ಈ ಅಕ್ಕಿಯಿಂದ, ಯಾಕಂತಂದರೆ ಈ ಅಕ್ಕಿ ಬಂದಮೇಲೆ ನಾನು ಈ ಗಿರೇಬಾಜಿ ಏನಂತೀರ ಇವಾಗ, ಗಿರೇಬಾಜಿ ಶೋಕೆ ಬೇರೆ ಇರುತ್ತೆ, ಬೇರೆ ಅಕ್ಕಿಗಳೆಲ್ಲ ಲಾಟ್ ಹಾಕೊಂಡು ಶೋಕ್ ಮಾಡೋದೇ ಅದು ಬೇರೆ ಥರ.
ಹಾಂ ಹಾಂ. ಓಕೆ. ಹೌದು.
ಸೊ ಓಕೆ, ಈ ಗಿರೇಬಾಜಿ ಶೋಕ್ ಮೇಲೆ ಇಂಟ್ರೆಸ್ಟ್ ಬಂದಿದೆ ನಂಗೆ ಈ ಅಕ್ಕಿ ಮೇಲಿಂದ ಅಂತ ನಾನು ಓಪನ್ ಆಗಿ ಹೇಳ್ತೀನಿ ಸರ್. ಇದು ನಮ್ಮ ಅಣ್ಣವ್ರು ಗಿಫ್ಟ್ ಕೊಟ್ಟಿದ್ದು ನನಗೆ.
ಓಕೆ. ಹಾಂ.
ಸೊ ಅವ್ರಿಗೂ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಸೊ ಅವರಿಂದನೇ ಇದೆಲ್ಲ ಮಾಡ್ತಾ ಇರೋದು ನಾನು.
ಓಕೆ
ಸೊ ಅವರು ನನಗೆ ಅಕ್ಕಿ ಕೊಟ್ಟು ಹೆಂಗೆ ಹೆಂಗೆ ಬಿಡಬೇಕು ಅದೆಲ್ಲ ಹೇಳ್ಕೊಟ್ಟಿಲ್ಲ ಅಂತಿದ್ರೆ ಸೊ ನಾನು ಬರ್ತಾ ಇದ್ದಿಲ್ಲ ಅಂತ ಅನ್ಕೊತೀನಿ.
ಓಕೆ ಓಕೆ.
ಸೊ ಇದೊಂದು ಮಕ್ಷಿ ಅಕ್ಕಿ.
ಹ್ಞೂ.
ಸೊ ಹೇಳ್ದೆ ನಾನು ನಿಮಗೆ ಏಳು ಅವರ್ ಸಮಥಿಂಗ್ ಆಡ್ತು ಅಂತ.
ಓಕೆ
ಸೊ ಇದೇ ಪ್ಲೇಸಲ್ಲಿ ಅದು ಆಡಿದ್ದು.
ಓಕೆ
ಸೊ ಇದನ್ನೂ ಕೂಡ ತೋರಿಸ್ಕೊಡೋಣ ಅಂದ್ಬಿಟ್ಟು ನಾನು ನಿನ್ನ ಇಲ್ಲಿ ಗಂಟ ಕರ್ಕೊಂಬಂದಿದ್ದೀನಿ.
ಓಕೆ.
ಸೊ ಇದೇ ಅಕ್ಕಿ ನೋಡಿ.
ಇದು ಕರೆ ಕಣ್ಣು, ಕಳಂಕ, ಚೆನ್ನಾಗಿದೆ ಅಕ್ಕಿ ಪ್ಯಾಟರ್ನು.
ಹ್ಞೂ, ಕಳಂಕ ಒಂದೆರಡು ದಸ್ತ ಅಕ್ಕಿ ಸರ್ ಇದು.
ಓಕೆ.
ಇಲ್ಲಿ ಮುಂಚೆ ಆಡ್ತು, ಸ್ವಲ್ಪ ಇದೇನೋ ಪ್ರಾಬ್ಲಮ್ ಎಲ್ಲ ಆಯಿತು, ಅಕ್ಕಿ ಎಲ್ಲ ಬೇರೆ ಕಡೆ ಹೋಗಿ ಬಿದ್ದೋಗಿತ್ತು ಮಳೆಯಲ್ಲಿ.
ಹಾಂ.
ಸೊ ಅದಾದಮೇಲೆ ಹೆಂಗೋ ಅಕ್ಕಿ ಪಾಪ ಹುಡ್ಕೊಂಡು ನಮ್ಮ ಮನೆಗೆ ವಾಪಸ್ ಬಂತು,
ಓಕೆ. ನಿಮಗೆ ಮತ್ತೆ ಸಿಕ್ತು ಇದು ಅಕ್ಕಿ ಇದು.
ಮತ್ತೆ ಸಿಕ್ತು ರಿಟರ್ನು. ಅಂದರೆ ಏನು ಅಂತಂದರೆ ಅದಾದಮೇಲೆ ನಾನು ಸ್ವಲ್ಪ ಎಚ್ಚರಿಸ್ಕೊಂಡೆ, ಈ ಅಕ್ಕಿ ಹೋಯ್ತಲ್ವಾ, ಸಿಕ್ಕದವ್ರು ನನಗೆ ಫೋನ್ ಮಾಡಿದ್ದಾರೆ, ಬಟ್ ಅಕ್ಕಿ ಕೊಡಲ್ಲ ಅಂತ ಅಂದ್ಬಿಟ್ರು ನನಗೆ.
ಓಕೆ ಓಕೆ. ಹ್ಞೂ. ಓಕೆ. ಹಾಂ
ಏನೋ ನೀವು ನಂದು ಅಕ್ಕಿ ಅಂತ ಗೊತ್ತಾಯ್ತಲ್ವಾ, ಕರೆಕ್ಟಾಗಿ ಇಟ್ಕೊಳ್ರಿ, ಪರವಾಗಿಲ್ಲ ನೀವೇ ಇಟ್ಕೊಳ್ಳಿ ಅಂತ ಅಂದೆ.
ಹಾಂ.
ಬಟ್ ಅದೆಲ್ಲ ಹೇಳಿದ್ಮೇಲೆ ಸ್ವಲ್ಪ ದಿವಸ ಆದಮೇಲೆ ಅಕ್ಕಿ ತಪ್ಸ್ಕೊಂಡ್ ಬಂತು.
ಓಕೆ
ಸೊ ಇನ್ನು ನೀವು ಇಲ್ಲೇ ಮಾರ್ಕ್ ನೋಡ್ಬೋದು ಬೇಕಂದರೆ, ಇದ್ರ ಕಾಲಲ್ಲಿ ಒಂದು ಮಾರ್ಕ್ ಕಾಣಿಸುತ್ತೆ ನಿಮಗೆ.
ಓಕೆ.
ಏನು ಮಾಡಿದ್ರು ಅಂತಂದರೆ ಚಿಕ್ಕ ಹುಡುಗರ ಕೈಲಿ ಸಿಕ್ಬಿಟ್ಟಿತ್ತು.
ಹಾಂ.
ಸೊ ಅವ್ರೇನು ಮಾಡಿದ್ದಾರೆ, ದಾರ ಕಟ್ಬಿಟ್ಟಿದ್ದಾರೆ.
ದಾರ ಕಟ್ಟಿದ್ದಾರೆ ಥರ.
ಸೊ ಅದೇನಾಗಿದೆ, ಮೂಳೆ ಜರ್ಗ್ಬಿಟ್ಟಿದೆ.
ಹಾಂ. ಓಕೆ.
ಸೊ ಆ ಮೂಳೆ ಮಾರ್ಕ್ ಇನ್ನೂ ಇಲ್ಲೇ ಇದೆ ನೋಡಿ.
ಹಾಂ ಹಾಂ
ಸೊ ಅದು ಆಗಿ ಬಂದಮೇಲೇನು ವಾಪಸ್ ಅಕ್ಕಿನ ಬಿಟ್ಟೆ, ಐದು ಅವರ್ ಹತ್ತತ್ರ ಆಡ್ತು ವಾಪಸ್.
ಹಾಂ ಓಕೆ. ಇದು ಮತ್ತೆ ನಿಮ್ಮ ದಾವಡಿ ಮೇಲೆ.
ಹಾಂ, ಕಾಲು ಮುರ್ಕೊಂಡೇನೆ ರಿಕವರಿ ಆದ ತಕ್ಷಣ ಐದು ಅವರ್ ಹತ್ತತ್ರ ಆಡ್ತು.
ಹಾಂ. ಓಕೆ.
ಸೊ ಅದ್ರ ಕ್ಲಿಪ್ ಬೇಕಂದ್ರೆ ಇದೆ ನಿಮ್ಮ ಹತ್ರ, ನನ್ನ ಹತ್ರ ಇದೆ, ನಿಮ್ಗೆ ಕಳ್ಸ್ಕೊಡ್ತೀನಿ.
ಹ್ಞೂ. ಓಕೆ.
ಸೈಡಲ್ಲಿ ಬೇಕಂದರೆ ಪೇಸ್ಟ್ ಮಾಡಿ ಗೊತ್ತಾಗುತ್ತೆ.
ಓಕೆ.
ಸೊ ಅದಾದಮೇಲೂ ಆಡ್ತು ಅಕ್ಕಿ ಇದು.
ಹಾಂ.
ಇದೇ ಪ್ಲೇಸಲ್ಲೇ ನೀವೇನು ನೋಡ್ತಾ ಇದ್ದೀರಿ ಇವಾಗ ನಾನು ಇಷ್ಟು ಮಾಡಿ ಇಟ್ಕೊಂಡಿದ್ದೀನಲ್ವಾ, ಸೊ ಇದೇ ಪ್ಲೇಸಲ್ಲಿ ನಾನು ತುಂಬ ಅಕ್ಕಿಗಳನ್ನ ಕಳ್ಕೊಂಡಿದ್ದೀನಿ.
ಹೌದು. ಓಕೆ.
ಸೊ ಅದೇ ಹೆಂಗಂತ ಕಾರಣ ಇದೆ ಸರ್, ಬೆಕ್ಕು ನಾಯಿಯಿಂದ.
ಕಾರಣ? ಓಕೆ.
ಸೊ ನೆಗ್ಲಿಜೆನ್ಸಿ, ಏ ಅಕ್ಕಿ ಇರುತ್ತೆ ಏನೂ ಆಗಲ್ಲ ಅಂತ ಅಂದ್ಕೊಂಡಿದ್ವಿ, But ಅಕ್ಕಿಗಳು ಬೆಳಗ್ಗೆ ಬಂದು ನೋಡೋಷ್ಟ್ರಲ್ಲಿ ಅಕ್ಕಿಗಳು ಸತ್ತೋಗ್ಬಿಟ್ಟಿತ್ತು.
Okay.
ಸೊ ಅದೊಂದು ಗಿಲ್ಟ್ ಫೀಲ್ ನನಗೆ ಹಂಗೆ ಉಳ್ಕೊಂಡಿದೆ ಇನ್ನು.
Okay. Okay.
ನಾನು ಮಾಡಿದ ತಪ್ಪಿಗೆ ಒಂದು ಸ್ವಲ್ಪ ಅಕ್ಕಿಗಳನ್ನ ನಾನೇ ಕಳ್ಕೊಂಡಿದ್ದೀನಿ ಅಂದ್ಬಿಟ್ಟು ಒಂದು ಗಿಲ್ಟ್ ಫೀಲ್ ಇನ್ನೂ ಕಾಡ್ತಾ ಇದೆ ನಂಗೆ ಅದು.
ಓಕೆ.
ಸೊ ಅದರಿಂದ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದೇ ಇಷ್ಟು, ಫಸ್ಟು ಸೇಫ್ಟಿ ನೋಡಿ, ಆಮೇಲೆ ಸಾಕೋದು ನೋಡೋಣ ಅಕ್ಕಿನ.
Okay.
First ಅಕ್ಕಿಗೆ ಸೇಫ್ಟಿ ಮಾಡಿ ಕ್ಲೀನಾಗಿ ಇಕ್ಕೊಳ್ಳಿ, ಅದಾದಮೇಲೆ ಅಕ್ಕಿ ಸೊ ತಾನಾಗಿ ತಾನೇ ನಮಗೆ ಶೋಕ್ ಹೇಳ್ಕೊಡುತ್ತೆ ಸರ್. ಅಕ್ಕಿನ ಸಾಕೊಂಡ್ರೆ ಸಾಕು, ಮುಂದೆ ಹೋಗ್ತಾ ಹೋಗ್ತಾ ಅಕ್ಕಿನೇ ಹೇಳ್ಕೊಟ್ಬಿಡುತ್ತೆ ನಮ್ಗೆ ಹೆಂಗೆ ಹೆಂಗೆ ಸಾಕೊಬೇಕಂತೆಲ್ಲ.
Okay. ಓಕೆ.
ಸೊ ಅಕ್ಕಿ ಕಳ್ದೋದ್ಮೇಲೆ ಏನು ಮಾಡ್ಕೊಂಡೆ ಅಂತಂದರೆ, ಅನುಕೂಲ ಅನುಕೂಲವಾಗಿದ್ದವರು ಈ ಥರ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ಕೊಡ್ತೀನಿ ಸರ್ ನಾನು.
ಹ್ಞೂ. ಓಕೆ.
ಬಿಗಿನರ್ಸ್ಗಾಗಿರ್ಬೋದು, ಯಾರಿಗಾನಾಗಿರ್ಬೋದು, ಅನುಕೂಲ ಇದ್ದವ್ರಿಗೆ ಒಳ್ಳೇದು.
ಓಕೆ.
ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ ಕಾಲಲ್ಲಿ,
ಹೌದು.
ಸೊ ಇಲ್ಲಿ ನೋಡಿ ನಂಬರ್ ಹಾಕಿದ್ದೀನಿ.
ಹ್ಞೂ.
ಸೊ ಅದು ಬಿಟ್ಟರೆ ಇಲ್ಲಿ ನಂದು ಲಾಫ್ಟ್ ಹೆಸರು ಕೊಟ್ಟಿದ್ದೀರಿ, ಬಿಟ್ಟರೆ ಇಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ.
ಓಕೆ.
ಸರ್ ಇವಾಗ ಅಕ್ಕಿಗಳು ಕಳೆದೋಗಿದ್ದಾಗ ಯಾರಿಗೋ ಒಬ್ಬ ಕಾಮನ್ ಪರ್ಸನ್ ಕೈಲಿ ಸಿಕ್ಕುತ್ತೆ.
ಓಕೆ. ಹ್ಞೂ. ಓಕೆ.
ಇವಾಗ ಯಾರೋ ಒಬ್ಬ ಕಾಮನ್ ಪರ್ಸನ್ ಕೈಲಿ ಸಿಕ್ಕಿದಾಗ ಅವ್ರಿಗೆ ಇದರಿಂದ ಏನು ಯೂಸ್ ಇರಲ್ಲ.
ಹೌದು.
ಅವ್ರೇನು ಮಾಡ್ತಾರೆ, ಓ ಕಾಲಲ್ಲಿ ನಂಬರ್ ಇದೆ ಫೋನ್ ಮಾಡೋಣ ಹೇಳಲ್ಲ ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ತಾರೆ, ನಾವು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರ್ಬೋದು. ಆ ಥರ ಒಂದು ಮೂರ್ನಾಲ್ಕು ಅಕ್ಕಿನೋ ಕಲೆಕ್ಟ್ ಮಾಡ್ಕೊಂಡು ಕೂಡ ಬಂದಿದ್ದೀನಿ ನಾನು.
ಓಕೆ. ಓಕೆ.
ಇಲ್ಲಿಂದ ಮೈಸೂರಿಗೆ ಒಂದು ಅಕ್ಕಿ ಹೋಗ್ಬಿಟ್ಟಿತ್ತು, ಅಂದರೆ ಮೈಸೂರಿಗೆ ಸೇಲ್ ಮಾಡಿದ್ದೆ ನಾನು ಅಕ್ಕಿ, ನನ್ನ ಹತ್ರ ಪರ್ಚೇಸ್ ಮಾಡಿದರು.
ಮೈಸೂರಿಗೆ. ಹಾಂ.
ಸೊ ಅವ್ರ ನೆಗ್ಲಿಜೆನ್ಸಿಯಿಂದ ಅಕ್ಕಿ ಕಳೆದೋಗಿತ್ತು.
ಹ್ಞೂ.
ಸೊ ಅವ್ರು ಫೋನ್ ಮಾಡಿ ನನಗೆ ಹೇಳಿದ್ರು, ನಾನು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಕೂಡ ಬಂದಿದ್ದೀನಿ.
ಓಕೆ.
ಸೊ ವಾಪಸ್ ಅವ್ರಿಗೆ ರಿಟರ್ನ್ ಮಾಡಿದೆ ಕೂಡ ಅದನ್ನ.
ಅಂದರೆ ಇವಾಗ ನಿಮ್ಮ ಅಕ್ಕಿಗಳು ಕೂಡ ಸೇಲ್ಸ್ ಕೂಡ ಇರುತ್ತಂತ ಹೇಳ್ತೀರಾ?
ಸೇಲ್ಸ್ ಹಾಂ ಸೇಲ್ಸ್ ಕೂಡ ಮಾಡ್ತೀವಿ ಸರ್.
ಓಕೆ.
ಯಾರನ್ನ ಇಷ್ಟಪಟ್ಟು ಕೇಳಿದ್ರೆ ಇಲ್ಲ ಕೊಡೋವಂಥ ಅಕ್ಕಿಗಳನ್ನ ನಾವು ನಾವಾಗ ನಾವೇ ತಗೊಳ್ಳಿ ತಗೊಳ್ಳಿ ಅಂತ ಏನು ಹೇಳಲ್ಲ ಸರ್.
ಓಕೆ. ಓಕೆ.
ಇಷ್ಟ ಅಕ್ಕಿ ಇದೆ ಹೇಳ್ತೀವಿ, ಏನೇನು ಮಾಡಿದೆ ಏನೇನು ಆಡಿದೆ ಎಲ್ಲ ಹೇಳ್ತೀವಿ.
ಹಾಂ. ಓಕೆ.
ಸೊ ಅವ್ರಿಗೆ ಇಷ್ಟ ಇದ್ದರೆ ತೊಗೊತಾರೆ ಸರ್. ಸರ್ ಗ್ಯಾರಂಟಿ ಅಂತ ಏನಿಲ್ಲ ಸರ್, ಇಷ್ಟು ಅವರ್ ಆಡೈತೆ ಅಂತ ಹೇಳ್ಬೋದು ನಾವು. ಸೊ ನಿಮ್ಮ ಮನೇಲೂ ಬಂದು ಆಡುತ್ತೆ ಅಂತ ಹೇಳೋಕ್ಕಾಗಲ್ಲ ಸರ್.
ಓಕೆ. ಓಕೆ.
ಇವಾಗ ಒಂದು ಅಕ್ಕಿ ಆಡ್ತು ಅಂತಂದರೆ ಅದ್ರ ಹಿಂದೆ ನಾವೆಷ್ಟು ಕಷ್ಟ ಬಿದ್ದಿದ್ದೀವಿ ಅಂತ ನಮಗೆ ಗೊತ್ತು, ಅಕ್ಕಿ ಏನಕ್ಕೆ ಆಡ್ತು ಅಂತ ನಮ್ಗೆ ಗೊತ್ತು.
ಹಾಂ. ಓಕೆ. ಹ್ಞೂ.
ಸೊ ನಾವು ಆಡ್ ಇನ್ನೊಬ್ರು ಕೊಡ್ತೀವಿ ಅಂದರೆ ಸೊ ಅವರು ಅದೇ ಥರ ಕಷ್ಟಪಡ್ತಾರೆ ಅಂತ ನಮ್ಗೆ ಗೊತ್ತಿಲ್ವಲ್ಲ ಸರ್.
ಹ್ಞೂ. ಓಕೆ.
ಅಕ್ಕಿ ಮೇಲೆ ಕಷ್ಟ ಬಿದ್ದರೆ ಅಕ್ಕಿಗೆ ಏನೇನು ಡ್ಯೂಟಿ ಬೇಕು ಅದೆಲ್ಲ ಕರೆಕ್ಟಾಗಿ ಮಾಡಿದ್ರೆ ಆಡುತ್ತೆ.
ಅಂದರೆ ನೀವು ಹೇಳೋದೇನಂತ ಹೇಳಿದ್ರೆ ನೀವು ಅಕ್ಕಿಗಳು ಕೂಡ ಸೇಲ್ ಮಾಡ್ತೀರಾ, ಬಟ್ ಏನಂತ ಹೇಳಿದ್ರೆ ಗೊತ್ತಿರೋರು ಬಂದು ತೊಗೊಂಡ್ರೆ ಒಳ್ಳೇದು ಅಂತ ನೀವು ಹೇಳ್ತೀರಾ.
ಹಾಂ, ಗೊತ್ತಿರೋರು ಬಂದು ತೊಗೊಂಡು, ನಾನು ಇವಾಗ ಅಕ್ಕಿ ಇದು ಆಡುತ್ತೆ ತಗೊಳ್ಳಿ ಅಂತ ಹೇಳಲ್ಲ, ಬಂದು ನೋಡಿ ಅಕ್ಕಿ ನಿಮಗಿಷ್ಟ ಆಯ್ತಾ ತಗೊಳ್ಳಿ, ನಾನು ಹೇಳ್ತಿದ್ದೀನಿ ಅಂತ ತೊಗೊಳಕ್ಕೆ ಹೋಗ್ಬೇಡಿ.
ಹ್ಞೂ. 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 ಓಕೆ.
ಅಕ್ಕಿ ನಿಮ್ಗೆ ಇಷ್ಟನಾ ತಗೊಳ್ಳಿ ಅಷ್ಟೇ ಸರ್ ಹೇಳೋಕ್ಕಾಗೋದು, ಇನ್ನೇನಿಲ್ಲ.
ಓಕೆ. ಓಕೆ.
ಯಾ ಬೇರೆಯವ್ರಿಗೂ ಅಷ್ಟೇ ಸರ್, ನಾನು ಈ ಥರ ತೊಗೊತಾ ಇದ್ದೀನಿ ಅಕ್ಕಿನ, ಇದು ಚೆನ್ನಾಗಿದೆ ನೋಡಿ ಅಂತ ಫೋಟೋಗಳು ಕಳಿಸ್ಕೊಡ್ತಾರೆ.
ಓಕೆ.
ನಾನು ಒಂದೇ ಮಾತು ಹೇಳೋದು ಅವ್ರಿಗೆ, ನೀನು ಅಕ್ಕಿಲಿ ಏನು ನೋಡ್ತಿದ್ಯಾ ನನಗೆ ಗೊತ್ತಿಲ್ಲ, ಅಕ್ಕಿ ನಿನಗೆ ಇಷ್ಟ ಆಯ್ತಾ, ಮನ್ಸಿಗೆ ಇಡಿಸ್ತಾ ಅಕ್ಕಿ ತೊಗೊಬೇಕನ್ಸ್ತೈತಾ ತಗೋ, ಅಕ್ಕಿನ ಸಾಕು ಬಿಡು, ಅಕ್ಕಿ ಏನು ಮಾಡುತ್ತೆ ನಿನಗೆ ಗೊತ್ತಾಗುತ್ತೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ.
ಯಾಕಂದರೆ ಅವ್ರಿಗೊಂದು ಎಕ್ಸ್ಪೀರಿಯನ್ಸು ಸರ್ ಅದು, ತೊಗೊತಾರೆ.
ಇವಾಗ ನಮ್ಮ ಈ PIGEON PULSE ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋರು ಇವಾಗ ಏನಾದ್ರು ಅಕಸ್ಮಾತ್ ಅಕ್ಕಿ ಇವಾಗ ನಿಮ್ಮದು ಸುಮಾರಷ್ಟು ಅಕ್ಕಿಗಳೇ ಬರೀ ತೋರಿಸ್ಕೊಂಬಂದಿದ್ದೀರಾ, ನಮ್ಮಲ್ಲಿ ಮಾತು ಕೂಡ ಕಮ್ಮಿನೇ ಆಗಿದೆ ಇವತ್ತು ಹೇಳಬೇಕು ಅಂದರೆ.
ಹ್ಞೂ ಹ್ಞೂ ಹ್ಞೂ
ಅಕ್ಕಿಗಳನ್ನ ತುಂಬ ತೋರಿಸಿದ್ರೆ ಇವಾಗ ಏನಾದರೂ ಅಕಸ್ಮಾತ್ ನೋಡಿ ಯಾರಾದ್ರೂ ನಮ್ಮ ಸಬ್ಸ್ಕ್ರೈಬರು ಇವಾಗ ಏನಾದರೂ ಅಕಸ್ಮಾತು ನಿಮ್ಮ ಹತ್ರ ಏನಾದರೂ ಅಕಸ್ಮಾತ್ ನಿಮ್ಮ ನಂಬರ್ ಏನಾದ್ರು ಕೇಳ್ತಿದ್ರೆ ಕೊಡ್ಬೋದಾ?
ಹ್ಞೂ ಸರ್ ನಂಬರ್ ಕೊಡ್ಬೋದು ಸರ್, ಅದರಲ್ಲಿ ಏನು ತೊಂದರೆ ಇಲ್ಲ
ಅಲ್ಲ, ಯಾಕೆಂದರೆ ಇವಾಗ ಅಕ್ಕಿ ತೊಗೋಬೇಕು ಅಂತಿರ್ತಾರೆ, ಇವಾಗ ನೀವು ಸೇಲ್ ಮಾಡಬೇಕು ಅಂತ ಇದ್ದೀರಾ. ಇವಾಗ ನಿಮ್ಮಲ್ಲಿ ಸೇಲ್ಗೆ ಅಂತ ಇರ ಇರತಕ್ಕಂಥ ಅಕ್ಕಿಗಳು ಎಷ್ಟಿರ್ಬೋದು ಅಂತ ನಿಮ್ಮ?
ಸರ್. ಸೇಲಿಂಗ್ ಅಂತಂದರೆ ಇವಾಗ ಸದ್ಯಕ್ಕೆ ಇಲ್ಲ ಸರ್ ಸೇಲಿಂಗು. ಯಾಕಂತಂದರೆ ನಿಮಗೆ ನಾನು ಹೇಳ್ದೆ ನಿಮಗೆ ಟೂರ್ನಮೆಂಟ್ಸ್ ಎಲ್ಲ ನಡೀತಾ ಇತ್ತು ಅಂತ.
ಹೌದು.
ಸೊ ಅದ್ರಲ್ಲಿ ಬ್ಯುಸಿ ಆಗಿರೋದ್ರಿಂದ ಸೇಲಿಂಗ್ಸ್ ಎಲ್ಲ ಇವಾಗ ಸದ್ಯಕ್ಕಿಲ್ಲ.
ಹ್ಞೂ. ಓಕೆ
ಇವಾಗಲೇ ನಾವು ಜೊತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು, ಇನ್ನು ನಮ್ಗೆ ಮುಗೀತಲ್ಲ ಟೂರ್ನಮೆಂಟ್, ಇನ್ನೂ ಜೊತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಓಕೆ ಹೌದು. ಹ್ಞೂ
ಸೊ ಅದಾದ ಪಟ್ಟಗಳಾದ ನಂತರ ನಮ್ಮದು ಪರ್ಸ್ನಲ್ ಇನ್ಸ್ಟಾಗ್ರಾಮಲ್ಲಿ ಚಾನಲ್ ಇದೆ, ಅದರಲ್ಲಿ ಸೇಲ್ಸ್ದೆಲ್ಲ ಬಿಡ್ತಾ ಇರ್ತೀನಿ.
ಹ್ಞೂ ಓಕೆ
ಬೇಕಂದರೆ ಹಂಗೇನಾನ ಬೇಕಿದ್ದವ್ರು ನೋಡ್ಕೊಬೋದು. ಕಾಂಟ್ಯಾಕ್ಟ್ ನಂಬರು ಕೂಡ ನಾನು ಯೂಟ್ಯೂಬಲ್ಲೇ ಕೊಟ್ಕೊಂಡಿದ್ದೀನಿ.
ಓಕೆ.
ಸೊ ಏನಾನ ಎಮರ್ಜೆನ್ಸಿ ನಂದು ಯೂಟ್ಯೂಬಲ್ಲೂ ಕೂಡ ಪ್ರಿನ್ಸ್ loft ಅಂತ ಇದೆ, ಇನ್ಸ್ಟಾಗ್ರಾಮಲ್ಲೂ ಕೂಡ ಪ್ರಿನ್ಸ್ loft ಅಂತ ಇದೆ.
ನಿಮ್ಮ ಇನ್ಸ್ಟಾಗ್ರಾಮ್ I D ಹೇಳ್ಬೋದಾ ನಮ್ಮ ವೀಕ್ಷಕರಿಗೆ? ಹ್ಞೂ.
ಇನ್ಸ್ಟಾಗ್ರಾಮಲ್ಲಿ ಮೂವತ್ತು ಸಾವಿರ ಜನ ಏನೋ ಫಾಲೋ ಮಾಡಿದ್ದಾರೆ.
ಓಕೆ
ಸೊ ಅದರಲ್ಲೂ ನೋಡ್ಬೋದು ನೀವು.
ಓಕೆ.
ಅದರಲ್ಲೂ ಇದೇ ಪಾರಿವಾಳ ರಿಲೇಟೆಡ್ ಇರುತ್ತೆ ನಮ್ಮದೆಲ್ಲ ಕೂಡ ಕಂಟೆಂಟ್ಸು.
ಹ್ಞೂ. ಓಕೆ ಸರ್, ಇವಾಗ ಇನ್ನೊಂದು ಯಾವ್ದಾದ್ರು ನಿಮ್ಮದು ಒನ್ ಆಫ್ the favourite ಅಂತ ಯಾವುದು ಇಟ್ಕೊಂಡಿದ್ದೀರಾ ಇವಾಗ ಇಲ್ಲಿ?
ಹಾಂ, ಅದು ಹೇಳ್ದೆ ನಿಮಗೆ ನಾನು.
ಹ್ಞೂ
ಸೊ ಈ ರೋಷನ್ನು ಇದು one of the favourite bird.
ಹ್ಞೂ. Okay
So ಇದು ಲಾಸ್ಟ್ ಟೈಮು ಸೀಲ್ಗೆ ಸೀಲ್ಗೆ ಅಂತ ಪ್ರಿಪರೇಷನ್ ಮಾಡ್ತಾ ಇದ್ದಿದ್ದಂತ ಅಕ್ಕಿ.
ಓಕೆ
ಸೊ ಇದು ಒಳ್ಳೊಳ್ಳೆ ಟೈಮಿಂಗ್ಸ್ ಮಾಡಿತ್ತು.
ಓಕೆ
ಇದು ನಮ್ಮ ಅಣ್ಣವರು, ನೀನು ಕಷ್ಟ ಬಿದ್ದಿದ್ಯಾ ಅಕ್ಕಿ ಮೇಲೆ, ಡ್ಯೂಟಿ ಮಾಡಿದ್ಯಾ, ನೀನೇ ಇಟ್ಕೊಂಡ್ಬಿಟ್ಟು ನನಗೆ ಗಿಫ್ಟ್ ಥರ ನನ್ನ ಹತ್ರ ಕೊಟ್ಟು ಇಕ್ಕಿದ್ದಾರೆ ಸರ್.
ಓಕೆ.
ಇದು ಇದು ಒಂದು ಫೇವ್ರೇಟ್ bird.
ಹೌದಾ? ಓಕೆ. ಇವಾಗ ಇದು ಏನಾದರೂ ಇದರಲ್ಲಿ ಪಟ್ಟ ಏನಾದ್ರು ಮಾಡಿಸಿದ್ದೀರಾ?
ಇದು ಬೇಕಂದ್ರೆ ಪಟ್ಟ ಮಾಡಿಸಿಲ್ಲ ಸರ್, ಇವಾಗ ಜೊತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ.
ಓಕೆ ಓಕೆ
ಇವಾಗ ಜೊತೆ ಹಾಕಿದ್ದೀನಿ ಅಷ್ಟೇ, ಪಟ್ಟಗಳಿನ್ನ ಮುಂದೆ ಮಾಡಿಸ್ಬೇಕಷ್ಟೆ.
ಓಕೆ. ಇದು ಒನ್ ಆಫ್ the ಇದು ಕೂಡ ಫೇವ್ರೇಟ್ ಅಕ್ಕಿ ಇದು.
ಇದು ಫೇವ್ರೇಟ್ ಅಕ್ಕಿನ ನಮಗೆ ಗಿಫ್ಟ್ ಥರ.
ಇದು ನಿಮಗೆ ಗಿಫ್ಟಾಗಿ ಬಂದಿದ್ದಿದ್ದು. ಇದು ಸೇಲ್ಗಿಲ್ಲ ಇದು.
ಸೇಲ್ಗೆಲ್ಲ ಸರ್. ಇಲ್ಲಿರೋ ಅಕ್ಕಿ ಆಲ್ಮೋಸ್ಟ್ ಯಾವುದು ಸೇಲ್ಗಿಲ್ಲ, ಎಲ್ಲ ಇದು ಪರ್ಸ್ನಲ್ ಕಲೆಕ್ಷನ್ನು, ಎಲ್ಲ ಹುಡುಕಿ ಎತ್ತಿ ಎಕ್ಕಿ ಆರಿಸಿರೋಂಥ ಅಕ್ಕಿಗಳಿವೆಲ್ಲ.
ಓಕೆ. ಹ್ಞೂ. ಆ ಆಡಿರೋ ಅಕ್ಕಿಗಳು ಇವೆಲ್ಲ.
ಹಾಂ, ಪರ್ಸ್ನಲ್ ಅಕ್ಕಿಗಳಿವೆಲ್ಲ
ಓಕೆ. ನೆಕ್ಸ್ಟು ಇದು ಬಿಟ್ಟು ಬೇರೆ? ಹ್ಞೂ. ಓಕೆ.
ಸರ್. ಈ ಅಕ್ಕಿನ ಈ ಅಕ್ಕಿಲೇನು ಸ್ಪೆಷಾಲಿಟಿ ಥರ ಅದೇನಿಲ್ಲ.
ಹ್ಞೂ
ಈ ಅಕ್ಕಿ ನನ್ನ ಚಾನಲಲ್ಲೂ ತುಂಬ ಸಲ ತೋರಿಸಿದ್ದೀನಿ, ನಿಮ್ಮ ಚಾನಲಲ್ಲೂ ತೋರಿಸ್ಬಿಡೋಣ ಅಂದ್ಬಿಟ್ಟು ಅಷ್ಟೇ.
ಹ್ಞೂ ಹ್ಞೂ. ಓಕೆ.
ಸೊ ಈ ಅಕ್ಕಿ ಏನು ನೋಡ್ತಾ ಇದ್ದೀರಾ, ಇದು ನಾವು ಅಣ್ಣ ಗಿಫ್ಟ್ ಅಂತ ಕೊಟ್ಟಿದ್ದು.
ಹ್ಞೂ. ಓಕೆ.
ಬಟ್ ಈ ಅಕ್ಕಿ ದುರಾದೃಷ್ಟ ಈ ಅಕ್ಕಿಗೆ ಎರಡು ಕಣ್ಣು ಹೋಗ್ಬಿಡ್ತು ಪಟ್ಟದಲ್ಲಿ, ಎರಡು ಕಣ್ಣು ಹೋಗ್ಬಿಡ್ತು.
ಎರಡು ಕಣ್ಣು ಹೋಗ್ಬಿಡ್ತು. ಓಕೆ.
ಇನ್ ಕೇಸ್ ಈ ಕ ಈ ಅಕ್ಕಿಗೆಲ್ಲ ಕಣ್ಣು ಎಲ್ಲ ಕರೆಕ್ಟಾಗಿ ಇದ್ದಿ ಇದ್ದಿದ್ರೆ ಸರ್ ಒಂದು ಒಳ್ಳೆ ಟೈಮ್ ಮಾಡ್ತಾಯಿತ್ತು ಸರ್ ಅಕ್ಕಿ ಇದು.
ಹ್ಞೂ ಹ್ಞೂ. ಓಕೆ.
ಅಂದರೆ ಒಂದು ಇತಿಹಾಸನೇ ಬರ್ಕೊತಾ ಇತ್ತು ಸರ್ ಆ ಥರ ಅಕ್ಕಿ ಇದು.
ಹ್ಞೂ ಹ್ಞೂ
ಸೊ ಒಂದು ಒಳ್ಳೆ ಅಕ್ಕಿ. ಸೊ ನಮ್ಮ ಅಣ್ಣ ಕೊಟ್ಟಿರೋದು ಕೊಟ್ಟಿರೋದನ್ನ ತಿನ್ನೋಕ್ಕೆ ಆಗಲ್ಲ ಇದು ಅಕ್ಕಿಗೆ.
ಹ್ಞೂ. ಓಕೆ.
ಸೊ ನೀರು ಕುಡಿಯೋಕ್ಕೂ ಕೂಡ ಆಗಲ್ಲ.
ಹ್ಞೂ.
ಸೊ ಎಲ್ಲ ಡ್ಯೂಟಿನೂ ನಾವೇ ಮಾಡಬೇಕು ಡೈಲಿ ಇದಕ್ಕೆ.
ಓಕೆ.
ಸೊ ಅಕ್ಕಿ ಅಕ್ಕಿಲಿರೋ ಅಂಥ ಕ್ವಾಲಿಟೀಸ್ ಎಲ್ಲ ನೋಡಿ ಈ ಅಕ್ಕಿನ ಆ ರೆಸ್ಪೆಕ್ಟ್ಗೋಸ್ಕರ ಇನ್ನೂ ಇಟ್ಕೊಂಡಿದ್ದೀನಿ ಸರ್.
ಹ್ಞೂ.
ಸಾಯೋ ಗಂಟ ಈ ಅಕ್ಕಿನ ನಾನು ಸಾಕೊಂಡೇ ಹೋಗ್ತೀನಿ ಹಿಂಗೇನೆ.
ಓ ಸೂಪರ್.
ಸೊ ಇವಾಗ ಬಂದ್ಬಿಟ್ಟು ಇದೊಂದು ಒಂದು ಒಂದೂವರೆ ದಸ್ತ ಅಕ್ಕಿ ಸರ್ ಇದು.
ಓ, ಚಿಕ್ಕ ಅಕ್ಕಿನೇ ಹಾಗಾದರೆ ಇದು.
ಇನ್ನೂ ಚಿಕ್ಕ ಅಕ್ಕಿನೇ ಇದು, ಒಂದೂವರೆ ದಸ್ತ ಅಂದ್ಕೊಳ್ಳಿ.
ಹಾಂ.
ಇವಾಗ ಎರಡು ದಸ್ತ ಆಗ್ತಾ ಬರ್ತಾ ಇದೆ. ಇವಾಗ ನೋಡ್ಬೋದು ಇಲ್ಲಿ ಎಂಟನೇ ಕಳ್ಳಿಲಿದೆ.
ಓಕೆ. ಹಾಂ.
ಸೊ ಇನ್ನು ಎಷ್ಟು ಇರು ಎಷ್ಟು ವರ್ಷ ಗಂಟೆ ಇರುತ್ತೋ
ಅಲ್ಲ, ಇದಕ್ಕೆ ಕಾರಣ ಏನು ಅಂತ ಇದು ಕಣ್ಣು ಹೋಗಿದ್ದು ಇದಕ್ಕೆ?
ಸರ್? ಇದು ಕಾರಣ ಸರ್, ಇದಕ್ಕೆ ಹುಟ್ತಾ ಕಣ್ಣಿತ್ತು, ಒಂದು ಸೈಡ್ ಕಣ್ಣು ಮಾತ್ರ ಹೋದಂಗಿತ್ತು, ಅದು ನಮ್ಗೆ ಕನ್ಫರ್ಮ್ ಇದ್ದಿಲ್ಲ.
ಅಂದರೆ ಹುಟ್ಟುತ್ತಾ ಕಣ್ಣಿತ್ತ ಇಲ್ಲ? ಹಾಂ, ಓಕೆ
ಬಟ್ ಒಂದು ಗೆಸ್ಸಿಂಗ್ ಮೇಲೆ ಇದ್ವಿ, ಹೋದ್ರೆ ಎರಡು ಕಣ್ಣು ಹೋಗ್ಬೋದು ಅಂತ ಗೆಸ್ಸಿಂಗ್ ಮೇಲೆ ಇದ್ವಿ.
ಓಕೆ. ಹ್ಞೂ
ಬಟ್ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಹಂಗೆ ಆಗ್ಬಿಡ್ತಿದ್ದು.
ಹಾಂ
ಸೊ ಅದರಿಂದ ತುಂಬ ಜನ ಕೇಳಿದ್ರು ನನ್ನ ಹತ್ರ, ಅಕ್ಕಿನ ಕೊಡಿ ನಾವು ನೋಡ್ಕೊತೀವಿ, ಇದನ್ನು ಚೆನ್ನಾಗಿ ನೋಡ್ಕೊತೀವಿ ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ
ಬಟ್ ಮನ್ಸೊಪ್ಪಲ್ಲ ಸರ್, ಯಾರು ಬೇರೆಯವ್ರು ಹೆಂಗೆ ನೋಡ್ಕೊತಾರೋ ಗೊತ್ತಿಲ್ಲ.
ಹ್ಞೂ
ಬಟ್ ಇದಕ್ಕೆ ಡೈಲಿ ಡ್ಯೂಟಿ ನಾವೇ ಮಾಡಬೇಕಾಗುತ್ತೆ.
ಹ್ಞೂ
ನೀರಾಗಿರ್ಬೋದು, ಕಡಲೆ ತಿನ್ಸೋದಾಗಿರ್ಬೋದು, ಮೇವು ಕೊಡೋದಾಗಿರ್ಬೋದು, ಎಲ್ಲ ನಾವೇ ಮಾಡಬೇಕಾಗುತ್ತೆ ಇದಕ್ಕೆ.
ಓಕೆ ಓಕೆ.
ಸೊ ಈ ಅಕ್ಕಿಲಿ ಅಷ್ಟು ಕ್ವಾಲಿಟೀಸ್ ಐತೆ, ಆ ರೆಸ್ಪೆಕ್ಟ್ಗೋಸ್ಕರ ಈ ಅಕ್ಕಿನ ಇಟ್ಕೊಂಡಿದ್ದೀನಿ ಸರ್ ನಮ್ಮ.
ಹ್ಞೂ ಇದು ಹೆಣ್ಣ ಗಂಡ? ಇದು ಗಂಡು.
ಇದು ಬಂದು ಗಂಡು ಗಂಡಕ್ಕಿ.
ಓಕೆ.
ಇದ್ರ ಜೊತೆ ಪಟ ಇತ್ತು, ಇದ್ರ ಜೊತೆ ಪಟನೂ ಬಿಟ್ವಿ ನಾವು.
ಹ್ಞೂ ಹ್ಞೂ
ಜೊತೆ ಪಟ ಒಳ್ಳೆ ಟೈಮಿಂಗ್ಸ್ ಮಾಡ್ತು, ಅದಕ್ಕಿಂತ ಜಾಸ್ತಿ ಇದು ಮಾಡ್ತಾ ಇತ್ತು.
ಓಕೆ.
ಬಟ್ ದುರದೃಷ್ಟ ಎಲ್ಲ ಮಸ್ತಿ ಎಲ್ಲ ತುಳ್ಸೋಕ್ಕಾಗಲ್ಲ ಸರ್, ಕಣ್ ಕಾಣಿಸಲ್ಲ, ಕಣ್ ಕಾಣಿಸಲ್ಲಲ್ವಾ, ತುಳಿಯಲ್ಲ.
ಇವಾಗ ಇದು ಮಸ್ತಿ ಎಲ್ಲ ಮಾಡ್ತಾ ಇದೆಯಾ ಇದು? ಅಂದರೆ ತುಳಿಸ್ಬೋದಾ ಬೇ ಇವಾಗ? ಆಗಲ್ವಾ? ಹಾಂ. ಹ್ಞೂ
ಇವಾಗ ಸ್ವಲ್ಪ ತಿನ್ನೋದು ಕಲ್ತಿದೆ, ಅಂದರೆ ಮೇಲೆಯಿಂದ ಗೂಡಿಂದ ಹಿಂಗೆ ರಾಗಿ ಬಿಟ್ಟು ಬಿಟ್ಟು ಆ ಸೌಂಡ್ ಕೇಳಿಸ್ಕೊಂಡು ತಿನ್ನೋದು ಕಲ್ತೈತೆ ಇವಾಗ.
ಓಕೆ. ಅಂದರೆ ಹಾಂ. ಹ್ಞೂ ಓಕೆ
ಅದು ಸ್ವಲ್ಪ ಬೆಟರ್ ಅನ್ಕೊತೀನಿ. ಇವಾಗ ಒಂದು ಒಂದೂವರೆ ದಸ್ತ ಆದಮೇಲೆ ತಿನ್ನೋದು ಕಲೀತು.
ಓಕೆ.
ಅಷ್ಟು ದಿನ ಗಂಟ ಡೈಲಿ ನಾವೇ ಡ್ಯೂಟಿ ಮಾಡಬೇಕಿತ್ತು. ಇವಾಗ ಇವಾಗ ಸ್ವಲ್ಪ ತಿನ್ನೋದೆಲ್ಲ ಕಲ್ತಿದೆ ಅಲ್ವಾ, ಇವಾಗ ಪರವಾಗಿಲ್ಲ ಅಕ್ಕಿ.
ಹ್ಞೂ ಓಕೆ. ನೆಕ್ಸ್ಟು ಸ್ನೇಹಿತರೆ, ಇಲ್ಲಿಗೆ ಇವರ ಬಾಸ್ ಬರಗಂಟ ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವ್ರ ಗುರುಗಳು ಬಂದಾದ ನಂತರ ಇನ್ನೊಂದು ಎಪಿಸೋಡ್ ಇದೇ ದಾವಡಿಲಿ ಮಾಡೋಣ. ಇವ್ರ ಹತ್ರ ಸಾಕಷ್ಟು ಕಲೆಕ್ಷನ್ಗಳಿದೆ. ಇವಾಗ ಅವ್ರದ್ದು ಇನ್ನೊಂದು ಲಾಫ್ಟ್ ಇದೆ, ಅಲ್ಲಿಗೆ ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ಏನಂತಂದ್ರೆ ಅವ್ರ ಗುರುಗಳು ಬಂದ ನಂತರ ಇನ್ನೊಂದು ವಿಡಿಯೋ ಅವ್ರ ಜೊತೆಲಿ ಮಾಡೋಣ, ಸೀನಿಯರ್ ಮೋಸ್ಟ್ ಜೊತೆಲೆ. ಇವಾಗ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you very much.